ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಕೇಳುಗರೆ, ತಮ್ಮೆಲ್ಲರಿಗೂ ರಾಷ್ಟ್ರೀಯ ವೈದ್ಯರ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ ರಾಷ್ಟ್ರೀಯ ವೈದ್ಯರ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ನಮ್ಮ ವೈದ್ಯರು ದಣಿವರಿಯದ ಪ್ರಯತ್ನಗಳು ಮತ್ತು ಸಹಾನುಭೂತಿ ನಮ್ಮೆಲ್ಲರಿಗೂ ಸ್ಫೂರ್ತಿಯನ್ನು ನೀಡುವಂಥದ್ದು. ತಮ್ಮ ಕಠಿಣ ಪರಿಶ್ರಮ, ಸಮರ್ಪಣೆ ಮತ್ತು ಅಚಲ ಬದ್ಧತೆಯಿಂದ ನಮ್ಮ ಆರೋಗ್ಯ ವ್ಯವಸ್ಥೆಯ ಬೆನ್ನೆಲುಬಾಗಿರುವವರು ನಮ್ಮ ವೈದ್ಯರು. ಈ ವೈದ್ಯರಿಗೆ ಈ ದಿನ ಮೀಸಲು. ಹೌದು, ಈ ರಾಷ್ಟ್ರೀಯ ವೈದ್ಯರ ದಿನದ ಈ ವಿಶೇಷ ಕಾರ್ಯಕ್ರಮದಲ್ಲಿ ಈ ರಾಷ್ಟ್ರೀಯ ವೈದ್ಯರ ದಿನದ ಹಿನ್ನೆಲೆಯಾಗಿರ್ಬೋದು, ಯಾವಾಗಿನಿಂದ ಈ ರಾಷ್ಟ್ರೀಯ ವೈದ್ಯರ ದಿನವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ, ಇದರ ಗುರಿ ಉದ್ದೇಶಗಳಾಗಿರ್ಬೋದು, ಹಾಗೆಯೇ ವೈದ್ಯ ವೃತ್ತಿಯ ಕುರಿತಾಗಿರ್ಬೋದು, ಸಮುದಾಯದಲ್ಲಿ ಈ ವೈದ್ಯ ವೃತ್ತಿಯನ್ನು ನಿರ್ವಹಿಸೋದ್ರಿಂದ ಏನೆಲ್ಲ ಸವಾಲುಗಳು ಎದುರಾಗ್ತವೆ, ಆ ಸವಾಲುಗಳನ್ನು ಮೆಟ್ಟಿ ನಿಂತು ಸಮುದಾಯಕ್ಕೆ, ಸಾರ್ವಜನಿಕರಿಗೆ ಯಾವ ರೀತಿಯಾದಂಥ ಸೇವೆಯನ್ನು ವೈದ್ಯರುಗಳು ಒದಗಿಸ್ತಾ ಇದ್ದಾರೆ ಅನ್ನೋದು ಕುರಿತು ಒಟ್ಟಾರೆಯಾಗಿ ಈ ವೈದ್ಯ ಸೇವೆಯ ಒಂದು ಮಹತ್ವವನ್ನು ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಈ ದಿನದ ನಮ್ಮ ರಾಷ್ಟ್ರೀಯ ವೈದ್ಯರ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಲವಾರು ವರ್ಷಗಳ ಕಾಲ ನಮ್ಮ Saragur ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ವೈದ್ಯರಾಗಿ ತಮ್ಮ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ಪಕ್ಕದ ಗುಂಡ್ಲುಪೇಟೆ ತಾಲೂಕಿನಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಡಾಕ್ಟರ್ ಅಲೀಂ ಪಾಷಾರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ವೈದ್ಯರ ದಿನಾಚರಣೆ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ಸರ್ ನಮಸ್ತೆ. ಈ ದಿನ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಅಂಗವಾಗಿ ಎಲ್ಲಾ ವೈದ್ಯರಿಗೆ ಮತ್ತು ವಿಶೇಷವಾಗಿ ಇದ್ರ ಜೊತೆ ಇದನ್ನು ಸೆಲೆಬ್ರೇಟ್ ಮಾಡುತ್ತಿರುವ ಎಲ್ಲರಿಗೂ ನಾನು ಶುಭಾಶಯ ಹೇಳಕ್ ಬಯಸ್ತೀನಿ.
ಸರ್, ಮೊದಲಿಗೆ ತಮಗೂ ಕೂಡ ರಾಷ್ಟ್ರೀಯ ವೈದ್ಯರ ದಿನದ ಶುಭಾಶಯಗಳು sir.
Thank you sir.
Sir, ಮೊದಲಿಗೆ ಯಾವುದೇ ಒಂದು ದಿನಾಚರಣೆಯನ್ನು ನಾವು ಪ್ರತಿ ವರ್ಷ ಆಚರಿಸ್ಕೊಂಡು ಬರ್ತಾ ಇದ್ದೀವಿ ಅಂದರೆ ಅದಕ್ಕೊಂದು ಇತಿಹಾಸ ಅಥವಾ ಒಂದು ಹಿನ್ನೆಲೆ ಇದ್ದೇ ಇರುತ್ತೆ ಸರ್. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಈ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯ ಜಾರಿಯ ಹಿನ್ನೆಲೆ ಆಗೋದ್ರ ಇತಿಹಾಸನ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಸ್ಟಾರ್ಟ್ ಮಾಡಿದ್ದಾರೆ. ದಿನಾಚರಣೆ ಜಾರಿಗೆ ಮಾಡೋ ಉದ್ದೇಶ ಅಂದ್ರೆ ಏನು, ಡಾಕ್ಟರ್ ಬಿ ಸಿ ರಾಯ್ ಅವರು ಒಂದು ಸಮಾಜಕ್ಕೆ ಒಂದು ಆ, ವೈದ್ಯಕೀಯ ಕ್ಷೇತ್ರದಲ್ಲಿ ಮತ್ತೆ ಜನರಿಗೆ ಏನ್ ಅನುಕೂಲ ಮಾಡಿಕೊಟ್ರು ಮತ್ತೆ ಏನ್ ಸರ್ವಿಸ್ ಮಾಡಿದ್ರು, ಅವರ ನೆನಪಿಗೋಸ್ಕರ ಇದೊಂದು ದಿನಾಚರಣೆನ ಜಾರಿಗೆ ಮಾಡಿದ್ರು ಸರ್ಕಾರ. ನೈನ್ಟೀನ್ ನೈನ್ಟೀನ್ ಒನ್ ಇಂದ ಕಂಟಿನ್ಯೂಸ್ ಆಗಿ ಇದನ್ನ ದಿನಾಚರಣೆನ ಮಾಡ್ಕೊಂಡು ಬರ್ತಿದ್ದಾರೆ.
ಹ್ಮ್ ಹ್ಮ್ ಸರ್, ಈಗ ವೈದ್ಯ ವೃತ್ತಿ ಅನ್ನೋಂಥದ್ದೇ ಒಂದು ಶ್ರೇಷ್ಠವಾದ ವೃತ್ತಿ ಸರ್. ಈ ನಿಟ್ಟಿನಲ್ಲಿ ನೋಡ್ತು ಅಂದರೆ ತಾವು ಹಲವಾರು ವರ್ಷಗಳ ಕಾಲ ಈ ವೈದ್ಯ ವೃತ್ತಿಯನ್ನು ಮಾಡ್ತಾ ಬರ್ತಾ ಇದ್ದೀರಾ ಸರ್. ಈ ವೈದ್ಯ ವೃತ್ತಿಯ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ ಸರ್.
ಫಸ್ಟ್ ಆಫ್ ಆಲ್ ನಮ್ಗೆ ಏನು ಮೆಡಿಕಲ್ ಎಜುಕೇಶನ್ ಅಲ್ಲಿ ಮೆಡಿಕಲ್ ಲೈಫ್ ನಾವು ಎಂ ಬಿ ಬಿ ಎಸ್ ಸೇರಿದಾಗ ನಮ್ಮ ಆಸೆ ಒಂದೇನಿತ್ತು, ಒಂದು ಪೇರೆಂಟ್ಸ್ ಒಂದು ಆಸೆ ಇರುತ್ತೆ, ನಮ್ದು ಒಂದು ಆಸೆ ಇರುತ್ತೆ. ಮುಖ್ಯವಾಗಿ ನಾವೇನೀಗ ಬಂದು Saragur ತಾಲೂಕಲ್ಲಿ H D Kote ತಾಲೂಕಿತ್ತು, ಸೇರ್ಕೊಂಡ್ವಿ. ವಿಶೇಷವಾಗಿ ನಮ್ಗೆ ಒಂದ್ ಸರ್ವಿಸ್ ಮೋಟಿವ್ ಇತ್ತು, ಜನರಿಗೆ ಸೇವೆ ಮಾಡ್ಬೇಕು ಒಂದ್ ಮನೋಭಾವ ಇತ್ತು. ಯಾಕಂದ್ರೆ ಹಳ್ಳಿಲಿ ಹುಟ್ಟಿದ್ ನಾವು, ಹಳ್ಳಿಲಿ ಬೆಳೆದಿದ್ದು, ಮತ್ತೆ ಹಳ್ಳಿಲಿ ಸೇವೆ ಯಾವ ತರ ಜನರಿಗೆ ಸಿಗ್ಬೇಕು. ವಿಶೇಷವಾಗಿ ಆ ಕಾಲದಲ್ಲೆಲ್ಲ ನೋಡ್ತಿದ್ವಿ ನಾವು, ಡಾಕ್ಟರ್ಸ್ ಎಲ್ಲ ಕಡಿಮೆ ಇರ್ತಿದ್ರು. ಈಗ ಡಾಕ್ಟರ್ಸ್ ಎಲ್ಲ ರೇಷಿಯೋ ಎಲ್ಲ ಜಾಸ್ತಿ ಆಗಿದೆ, ಮೊದಲು ಡಾಕ್ಟರ್ಸ್ ಕಡಿಮೆ ಇದ್ರು. ಸೊ ಈ ಈ ಒಂದು ವಿಶೇಷವಾಗಿ ಇದೊಂದು ಮನ್ಸಲ್ಲಿ ಇಟ್ಕೊಂಡು ನಾವು ಬಸ್ ಸ್ಟಾರ್ಟಿಂಗ್ ಬಂದ್ ಸೇರ್ಕೊಂಡಾಗ ಏನು ಮತ್ತೆ ಪಿ ಜಿಗೆ ಹೋಗೋಣ, ಎಂ ಬಿ ಬಿ ಎಸ್ ಮಾಡ್ಕೊ ಬಂದ್ಮೇಲೆ ಪಿ ಜಿಗೆ ಹೋಗೋಣ, ಮತ್ತೆ ಒಂದು ಟೂ ತ್ರೀ ಇಯರ್ಸ್ ಮಾಡ್ಕೊಡ ಅಂತ ಇದ್ದದ್ದು. ಆದ್ರೆ ಅಲ್ಲಿ ಏನ್ ಹಳ್ಳಿಲಿದ್ದು ಒಂದು ಸೇವೆ ಮಾಡ್ತಾ ಮಾಡ್ತಾ, ಈಗ ನಾನ್ ಸೇವೆ ಮಾಡ್ತಿದ್ದ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಡ್ಗಲ್ಪುರ, ಇಲ್ಲಿ ಸುಮಾರು ಮೂವತ್ತೇಳು ವಿಲೇಜಸ್ ನಮ್ಮ ಪಿ ಎಸ್ ಸಿ ವ್ಯಾಪ್ತಿಗೆ, ಜೊತೆಲಿ ಅಕ್ಕಪಕ್ಕ ಹಳ್ಳಿ ಹಳ್ಳಿಯಲ್ಲಿ ಮತ್ತೆ ನಾವು ವಿಶೇಷವಾಗಿ ಇದು ಮತ್ತೆ ಟ್ರೈಬಲ್ ಪಾಪ್ಯುಲೇಷನ್ ಏನಿದೆ ಇವ್ರಿಗೆಲ್ಲ ಹೋಗ್ ನೋಡ್ತಿದ್ರೆ ನಮ್ಗೆ ಇವ್ರ ಸೇವೆ ನಾವು ಬಿಟ್ಟು ಹೊರಟೋದ್ರೆ ಇವ್ರಿಗೆ ಯಾರು ಸೇವೆ ಕೊಡ್ತಾರಂತ ಮನ್ಸಲ್ಲಿ ಒಂದು ಇದಾಗ್ತಿತ್ತು.
ಹ್ಮ್
ಇವ್ರಿಗೆ ಇನ್ನೂ ಸೇವೆ ಮಾಡೋಣ, ಇನ್ನೊಂದ್ ದಿವ್ಸ ಇನ್ನೊಂದ್ ಸ್ವಲ್ಪ ದಿವ್ಸ ಮಾಡೋಣ ಅಂತ ಆ ಒಂದು ಮನ್ಸಲ್ಲೂ ಬತ್ತು.
ಹ್ಮ್
ಸೊ ಅದನ್ನ ನಾವು ಕಂಟಿನ್ಯೂ ಮಾಡ್ಕೊಂಡ್ ಬಂದ್ವಿ. ವಿಶೇಷವಾಗಿ ಆ ಕಾಲದಲ್ಲಿ ನಮ್ಗೆ ಒಂದ್ ಏನು ಶಿಶು ಮರಣಗಳು, ತಾಯಿ ಮರಣಗಳು, ಮತ್ತೆ ಬೇರೆ ಕಮ್ಯುನಿಕೇಬಲ್ ಡಿಸೀಸು ಜಾಸ್ತಿ, ಟಿ ಬಿ ಕಾಯಿಲೆ ಇವೆಲ್ಲ ತುಂಬಾ ಓವರ್ ಆಗಿತ್ತು, ಪ್ರಿವ್ಯಾಲೆನ್ಸ್ ರೇಟ್ ತುಂಬಾ ಇತ್ತು.
ಹ್ಮ್ ಹೌದು.
ನಾ ಸ್ಟಾರ್ಟಿಂಗ್ ಬಂದಾಗ ಒಂದೇ ಒಂದು ಹಾಡಿಗೆ ಹೋಗಿದ್ವಿ, ಕೂಡ್ಗಿ ಹಾಡಿ ಅಂತ. ಮನೆಯಲ್ಲಿ ಟ್ವಿನ್ಸ್ ಮಗು ತೀರೋಯ್ತು ಒಂದು ಫಿಫ್ಟೀನ್ ಡೇಸ್ ಒಳಗಡೆ.
ಹ್ಮ್
ಸೊ ನಾನು ನಮ್ ಸ್ಟಾಫ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿದ್ವಿ, ಇದ ಇದೆಲ್ಲ ಯಾವ ತರ ನಾವು ಕಂಟ್ರೋಲ್ ಮಾಡ್ಬೇಕು, ಯಾವ ತರ ಇವೆಲ್ಲ ಪ್ರಿವೆಂಟ್ ಮಾಡ್ಬೋದು, ಸರ್ಕಾರದಿಂದ ಏನ್ ಸವಲತ್ತು ಕೊಟ್ಟಿದೆ ಅದ್ರ ಜೊತೆಗೆ ನಮ್ದು ಆಕ್ಟಿವ್ ರೋಲ್ ಏನ್ಬೇಕು, ನಾವು ಹೆಡ್ ಕ್ವಾರ್ಟರ್ ಇದ್ದು ಇವ್ರಿಗೆ ರೆಗ್ಯುಲರ್ ಸೇವೆ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇವರೆಲ್ಲ ಸರ್ವಿಸ್ ಸೀಕಿಂಗ್ ಬಿಹೇವಿಯರ್ ಇರ್ಲಿಲ್ಲ ಇವ್ರಿಗೆಲ್ಲ. ಸೊ ಅವರು ಸೇವೆ ಪಡಿಬೇಕು ಅಥವಾ ಅನುಭವ ಅವ್ರ ಮನ್ಸಲ್ಲಿ ಬರ್ಬೇಕಂತ ಅದು ಮೂಡ್ಸೋದು ತುಂಬಾ ಕಷ್ಟ ಇತ್ತು.
ಹ್ಮ್ ಹ್ಮ್
ಮತ್ತೆ ನಾವ್ ಅಲ್ಲಿ ಉಳ್ಕೊಂಡು ಈ ಟ್ರೈಬ್ಸ್ ಇವ್ರಿಗೆಲ್ಲ ನೋಡ್ಕೊಂಡೇ ನಾವು ಉಳ್ಕೊಂಡಿದ್ವಿ. ಇಲ್ಲಾಂದ್ರೆ ನಾನು ಅಲ್ಲೊಂದ್ ತ್ರೀ ಫೋರ್ ಇಯರ್ಸ್ ಮುಗಿಸ್ಕೊಂಡ್ ನಾವ್ ಬಂದ್ಬಿಡ್ತಿದ್ವಿ.
ಹ್ಮ್
ಆದ್ರೆ ಇವ್ರನ್ನ ಚೇಂಜ್ ಮಾಡ್ಬೇಕಂತ ಒಂದು ಮನ್ಸಲ್ಲಿ ಬಂದ್ಬಿಡ್ತು ಅದು ನ್ಯಾಚುರಲ್ ಆಗಿ. ಅದು ನಮ್ಮಲ್ಲಿ ಒಂದು ಹನ್ನೊಂದು ಹಾಡಿಗಳಿತ್ತು, ಅರೌಂಡ್ ಟೂ ತೌಸಂಡ್ ಮೇಲೆ ಪಾಪ್ಯುಲೇಷನ್ ಇತ್ತು, ಟ್ರೈಬಲ್ ಪಾಪ್ಯುಲೇಷನ್.
ಹ್ಮ್ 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 ಹೌದು. ಹ್ಮ್
ಇದು ಒಂದ್ ಏನ್ ಎರಡು ಒಂದು ಇನ್ಫೆಂಟ್ ಡೆತ್ ಆಯ್ತು ನೋಡ್ಬಿಟ್ಟು, ಅಂದ್ರೆ ಒಂದ್ ತಿಂಗಳು ಮಕ್ಳಿಗೆ ಎರಡು ವಾರನೂ ಆಗಿರ್ಲಿಲ್ಲ.
ಹ್ಮ್
ಅಂದ್ರೆ ಅವ್ರ ಮನೆಯಲ್ಲಿ ಅವ್ರ ಜೀವನ ಇವೆಲ್ಲ ನೋಡಿ ಇವ್ ಚೇಂಜ್ ಮಾಡ್ಬೇಕಂತ. So within few years, ಎರಡ್ ಸಾವಿರದ ಹದಿನಾರು ನಾನು ಹೇಳ್ತಿರೋದು, ನಾನ್ ಸೇರಿದ ಎರಡ್ ಸಾವಿರದ ಹತ್ತರಲ್ಲಿ, ಈ ಘಟನೆ ನಡೆದಿದ್ದು ಎರಡ್ ಸಾವಿರದ ಅರೌಂಡ್ ಹದಿಮೂರಲ್ಲಿ.
ಹಾಂ ಸರ್.
ಸೊ ಇನ್ ತ್ರೀ ಇಯರ್ಸ್ ಅಲ್ಲಿ ನಮ್ಗೆ ಏನೋ ಒಂದು ನೋಡಕ್ ಬರ್ತ್ವಿ ಅಂದ್ರೆ, ಅದೇ ಊರವರು ಒಂದು ಐದ್ ಜನ ಪ್ರೆಗ್ನೆಂಟ್ ಇದ್ರು.
ಹ್ಮ್
ಅವರು ಕೂಡ್ಗಿ ಹಾಡಿ ಅಂದ್ರೆ ನಮ್ಮ ಪಿ ಎಚ್ ಇಂದ ಹೆಚ್ಚು ಕಡೆ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ.
ಹ್ಮ್
ಅವ್ರು ನಮ್ಮ ಆಸ್ಪತ್ರೆಗೆ ಬಂದು ಐರನ್ ಸುಕ್ರೋಸ್ ಇಂಜೆಕ್ಷನ್ಸ್ ಹಾಕೋ, ಅನಿಮಿಯಾ ಇದ್ರಿಂದ ಐರನ್ ಸುಕ್ರೋಸ್ ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಹೋಗ್ತಿದ್ರು.
ಹಾಂ ಹಾಂ
ಸೊ ಅದು ಯಾವ ತರ ಚೇಂಜ್ ಆಯ್ತು. ಈಗ ನೀವು ಇನ್ನೂ ಈಗ ನಾವು ಎಲ್ಲಾ ಕಡೆ ಈ ಕಡೆನೂ ವರ್ಕ್ ಮಾಡ್ತಿದೀವಿ.
ಹ್ಮ್
ಒಂದೊಂದ್ಸರಿ ಅವರು ಬರಲ್ಲ ನಾವು ಅಂತಾರೆ, ಆದ್ರೆ ಅವ್ರು ನಮ್ ಹುಡುಕಿಕೊಂಡು ಪಿ ಎಚ್ ಸಿಗ್ ಬರ್ತಿದ್ರು. ಸೊ ಇದು ಒಂದು ನಾವು ಒಂದು ಎಕ್ಸ್ಪೀರಿಯನ್ಸ್ ನಮ್ಮ ಇದ್ರಲ್ಲಿ. ಸೊ ಆ ಮನ್ಸಲ್ಲಿ ಇಟ್ಕೊಂಡು ಒಂದು ಈ ಸೇವೆನ ನಾವು ಮಾಡ್ಲೇಬೇಕು, ಇವ್ರಿಗೋಸ್ಕರ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಜೊತೆಲಿ ಎಲ್ಲ ನಮ್ಮಲ್ಲಿ ಇರೋರೆಲ್ಲ ರೂರಲ್ ಪಾಪ್ಯುಲೇಷನ್, ಎಲ್ರಿಗೂ ಡಿಪೆಂಡ್ ಆಗಿರ್ತಾರೆ. ಈಗ ಒಂದ್ ದಿವ್ಸ ಕೂಲಿಗೆ ಹೋಗ್ಲಿಲ್ಲ ಅಂದ್ರೆ ಅವ್ರಿಗೆ ಕಷ್ಟ ಇರುತ್ತೆ.
ಹೌದು.
ಒಂದ್ ದಿವ್ಸ ಈಗ ನೀವು ತೋರ್ಸಕ್ಕೆ ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಇಲ್ಲ H D Kote ಗೆ ಹೋಗ್ಬೇಕಿಲ್ಲ Saragur ಇಲ್ಲ ಮೈಸೂರು.
ಹ್ಮ್
ಸೊ ಈಗ ನಾನು ಲೋಕಲ್ ಆಗಿ ನಾವು ಅಲ್ಲೇ ಅವ್ರಿಗೆ ಹೆಲ್ತ್ ಪ್ರೊವೈಡ್ ಮಾಡಿದ್ರೆ ಅಟ್ಲೀಸ್ಟ್ ಅವರು ಆ ದಿನದ ಆ ದಿನ ಕೆಲ್ಸಗಳು ಸ್ಪೇರ್ ಮಾಡ್ದಂಗೂ ಆಗಲ್ಲ.
ಹ್ಮ್
ಸೊ ಇವೆಲ್ಲ ತುಂಬಾ ಯೋಚನೆ, ಸೋಷಿಯಲಿ ಎಕನಾಮಿಕಲಿ ಪ್ರತಿ ಒಂದು ಎಲ್ಲ ಯೋಚನೆ ಮಾಡಿ, ನಾನೊಬ್ನೇ ಅಂತ ಇಲ್ಲ, ನಮ್ ಸ್ಟಾಫ್ ಜೊತೆ, ನಮ್ಮ ಆಶಾ ವರ್ಕರ್ಸ್ ಇರ್ಲಿ, ನಮ್ ಸಿಬ್ಬಂದಿ ಎಲ್ಲಾರ್ ಜೊತೆ ಇದ್ದು ಆ ಸೇವೆ ಕೊಡ್ಬೇಕು.
ಹ್ಮ್ ಹ್ಮ್
ಒಂದು ಇಲ್ಲಿ ಮತ್ತೆ ಅವರ ಕೇಂದ್ರಗಳಲ್ಲಿ ಕೆಲಸ ಮಾಡ್ತಾರೆ. ಸೊ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಟ್ಟದಲ್ಲಿ ಎಂಟು ಇದನ್ನು ಗುರಿ ಮಾಡ್ಕೊಂಡು ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಒಂದು ಒ ಪಿ ಡಿ ಕೇರ್, ಒಂದು ಪೇಷಂಟ್ ನ ನೋಡೋದು. ಆದ್ರೆ ಮ್ಯಾಕ್ಸಿಮಮ್ ನಾವು ಒ ಪಿ ಡಿ ಕೇರ್ ಗಿಂತ ಪ್ರಿವೆಂಟಿವ್ ಆಸ್ಪೆಕ್ಟ್ ಅಲ್ಲೂ ಹೋಗ್ಬೇಕು, ಅದು ಮಾಡ್ತೀವಿ.
ಹೌದು. ಹ್ಮ್
ಸೊ ನಮ್ಮ ಕಾನ್ಸಂಟ್ರೇಷನ್ ಮ್ಯಾಕ್ಸಿಮಮ್ ಪ್ರಿವೆಂಟಿವ್ ಆಸ್ಪೆಕ್ಟ್ ಅಲ್ಲಿ ಇತ್ತು. ಸೊ ನಾವೇನು ಅಂಗನವಾಡಿ ವಿಸಿಟ್ಸ್ ಇರ್ಲಿ, ಹಾಡಿಗಳ ವಿಸಿಟ್ ಇರ್ಲಿ, ಮತ್ತೆ ವಿಲೇಜ್ ಅಲ್ಲೇ ಹೋಗಿ ಪೇಷಂಟ್ ಮಾತಾಡೋದು, ಇದ್ರಿಂದ ನಮ್ಗೆ ಜನರಿಗೂ ಕೂಡ ಒಬ್ರಿಗೊಬ್ರಿಗೂ ಒಂದು ಮ್ಯೂಚುವಲ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಯ್ತು.
ಹ್ಮ್
ಮತ್ತೆ ಅವ್ರ ಎಸ್ ಮ್ಯಾಕ್ಸಿಮಮ್ ಅವ್ರ ಅವರ ಏನಿದೆ ಅಲ್ಲಿ ನಿಮ್ಗೆ ಡಿಸೀಸ್ ಏನ್ ಬರ್ಬೋದು, ಮತ್ತೆ ಅಲ್ಲಿ ಬಿಹೇವಿಯರ್ ಯಾವ ತರ ಇದೆ, ಅದೆಲ್ಲ ತಿಳ್ಕೊಳಕ್ ತುಂಬಾ ನಮ್ಗೆ ಈಸಿ ಆಯ್ತು. ಸೊ ಅಲ್ಲಿ ಆ ಜನರಿಗೆ ನೋಡಿ ನಾವು ಸರ್ವಿಸ್ ಕಂಟಿನ್ಯೂ ಮಾಡ್ಸ್ ಮಾಡ್ಕೊ ಬಂದ್ವಿ. ಮತ್ತೆ ನೆಕ್ಸ್ಟ್ ನೀವು ನೋಡ್ದಂಗೆ ಕೋವಿಡ್ ಬಂತು. ಸೊ ಅದಾದ್ಮೇಲೆ ನಾಲ್ಕು ವರ್ಷ ಹೆಂಗೋಯ್ತು ಅಂತಾನೆ ಗೊತ್ತಿಲ್ಲ.
ಹೌದು. ಹ್ಮ್
ಸೊ ಇವೆಲ್ಲ ಮನ್ಸಲ್ಲಿ ಇಟ್ಕೊಂಡು ಅವ್ರು ಒಂದು ಸೇವೆ ಮಾಡಿದೀವಿ. ಮತ್ತೆ ಅವ್ರು ಯಾವ್ದಾದ್ರು ಉಚಿತ ಸೇವೆ ಕೊಡ್ಬೇಕಂತ ಒಂದು ಯಾವಾಗ್ಲೂ ನನ್ನ ಮೈಂಡ್ ಅಲ್ಲಿ, ನಮ್ಮ ಮನ್ಸಲ್ಲಿ, ಈಗ ಸರ್ಕಾರದಲ್ಲಿ ಇದೀವಿ, ಉಚಿತವಾಗೇ ಕೊಡ್ಬೇಕು, ಮತ್ತೆ ಹೆಡ್ ಕ್ವಾರ್ಟರ್ ಇದ್ದು ಅವ್ರ ಸೇವೆ ಕೊಡ್ಬೇಕು.
ಹ್ಮ್
ಯಾವಾಗಾರು ಇರ್ಲಿ, ಅವ್ರು ಬರ್ ಬರ್ತಿರೋದು ಅವ್ರ ಕಷ್ಟಕ್ಕೆ ಅಂತ ನಾವು ಅನ್ಕೋತೀವಿ, ಅನ್ಕೊಂಡು ಆ ಸೇವೆ ಮಾಡ್ತಿದ್ವಿ. ಸೊ ಅದ್ರಲ್ಲಿ ನಮ್ಗೆ ಸ್ಟಾರ್ಟಿಂಗ್ ಹೋದಾಗ ಪೇಷಂಟ್ ಎಲ್ಲ ಕಡಿಮೆ ಇರ್ತಿದ್ರು ನಮ್ಗೆ, ಏನಪ್ಪಾ ಇಷ್ಟೇನಾ ಪೇಷಂಟು, ಇಪ್ಪತ್ ಇಪ್ಪತ್ತೈದು ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕ್ರಮೇಣವಾಗಿ ನೋಡ್ತಾ ನೋಡ್ತಾ ಇದ್ರೆ hundred, one fifty, two hundred ತನಕ ಎಲ್ಲ ಪೇಷಂಟ್ಸ್ ಎಲ್ಲ ನೋಡಿದೀವಿ. ಸೊ ಒಂದು ಏನಂದ್ರೆ ಟೂ ಸೈಡು ಇರ್ಬೇಕು, ಪಬ್ಲಿಕ್ ಇದು ಚೆನ್ನಾಗಿರ್ಬೇಕು ಕೋಆಪರೇಷನ್, ಮತ್ತೆ ನಾವ್ ಯಾವ ತರ ಅವ್ರ ಜೊತೆ ಇರ್ತೀವಿ.
ಹ್ಮ್ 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 ಹೌದು ಸರ್. ಹ್ಮ್
ಸೊ ಇದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಇಂದ, ಮತ್ತೆ ಅವ್ರ ಜನರದ್ದು ಕಷ್ಟ, ಅವರು ಕಷ್ಟಗಳು ಏನಿದೆ ಲೋಕಲಿ, ಅವ್ರಿಗೆ ಏನೇನೋ ಫೇಸ್ ಮಾಡ್ತಿದಾರೆ ಅದು ಅರ್ಥ ಮಾಡ್ಕೊಂಡು ನಾವು ಒಂದು ಅವ್ರ ಕಮ್ಯುನಿಟಿ ನೀಡ್ ಅಸೆಸ್ಮೆಂಟ್ ಅಂತೀವಿ, ಅವ್ರು ಏನಿದೆ ನೀಡ್ ಹೆಲ್ತ್ ರಿಲೇಟೆಡ್ ಅದನ್ನ ನಾವು ಪ್ಲಾನ್ ಮಾಡ್ಕೊಂಡು ಈಗ ನೋಡಿ ಈಗ್ಲೂ ಅಷ್ಟೇ, ಈಗ್ಲೂ I M R ಎಲ್ಲ ತುಂಬಾ ಕಡಿಮೆ ಇದೆ ನಮ್ಮಲ್ಲಿ ಶಿಶು ಮರಣಗಳು.
ಹ್ಮ್ ಹೌದು. ಹ್ಮ್
ಸೊ ಅದು ಒಂದು ಆ ಟೈಮ್ ಇಂದ ಔಟ್ರೀಚ್ ಸೆಷನ್ ಮಾಡೋದು, ಒಂದು ಸೆಂಟ್ರಲ್ ಟೀಮ್ ಎಲ್ಲ ಯಾವ್ದು ಬಂದ್ರು ಅಲ್ಲಿ ಆಸ್ಪತ್ರೆಗೆ ಬರ್ತಿದ್ರು ನೋಡ್ಕೊಂಡು ಹೋಗೋಕೆ.
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಟೀಮ್ ಆಗಿ ಕೆಲಸ ಮಾಡಿ ಇವೆಲ್ಲ ಒಂದು ಏನ್ ಇಂಡಿಕೇಟರ್ಸ್ ಇದೆ ಇವೆಲ್ಲ ಇಂಪ್ರೂವ್ ಮಾಡಿದ್ರಿಂದ ಮತ್ತೆ ಅವರೆಲ್ಲ ಸಪೋರ್ಟ್ ಇಂದ ಒಂದು ಸೇವೆ ಸೇವೆ ಮನೋಭಾವ ಫಸ್ಟ್ ಇಂಪಾರ್ಟೆಂಟ್.
ಹೌದು. ಹ್ಮ್ ಹ್ಮ್ ಹೌದು.
ಮನ್ಸಲ್ಲಿ ಇದ್ರೆ ಅದು ನಾವೇನೋ ಒಂದು ಅಚೀವ್ ಮಾಡ್ಬೋದು.
ಖಂಡಿತ ಖಂಡಿತ ಸರ್. ಪ್ರಮುಖವಾಗಿ ಸಮುದಾಯಕ್ಕೆ ಹಾಗೂ ಅಗತ್ಯ ಫಲಾನುಭವಿಗಳೇನಿರುತ್ತೆ ಅಂಥವ್ರಿಗೆ ನಾವು ಸೇವೆಯನ್ನು ಮಾಡಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಹೊರಟಂಥ ಸಂದರ್ಭದಲ್ಲಿ ಈ ವೈದ್ಯ ವೃತ್ತಿ ಬಹಳ ಸುಲಭವಾಗಿ ನಾವು ಸೇವೆಯನ್ನು ಸಲ್ಲಿಸ್ಬೋದು ಅಂತ ಹೇಳ್ತಾ ಇದ್ದೀರಾ ಸರ್. ಹಾಗಿದ್ರೆ ಈ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಜುಲೈ ಒಂದರಂದೇ ಯಾಕೆ ಆಚರಣೆ ಮಾಡಿಕೊಂಡು ಬರಲಾಗ್ತಾ ಇದೆ ಸರ್?
ಆಕ್ಚುಲಿ ಜುಲೈ ಒಂದು ಮಾಡೋ ಉದ್ದೇಶ ಅಂದ್ರೆ ಡಾಕ್ಟರ್ ಬಿ ಸಿ ರಾಯ್ ಅವರು ಹುಟ್ಟಿದ್ದು ಏಯ್ಟಿ ಏಯ್ಟಿ ಟೂ ಜುಲೈ ಫಸ್ಟ್ಗೆನೆ. ಜೊತೆಲಿ ಅವರು ಲಾಸ್ಟ್ ಡೇನು ಕೂಡ July first nineteen sixty two.
ಹಾಂ
So ಆ ನಿಟ್ಟಿನಲ್ಲಿ ಜುಲೈ ಫಸ್ಟೇ ಅಂತ ಡಾಕ್ಟರ್ಸ್ ಡೇ ಮಾಡ್ಬೇಕಂತ ಸರ್ಕಾರ ಇದ್ ಮಾಡ್ಕೊಂಡು ಇದನ್ನ ಜಾರಿ ಮಾಡಿದೆ.
ಹ್ಞೂ
ಆ ಆ ಒಂದು ಇದ್ರಿಂದ ಅವ್ರ ನೆನಪಿಗೋಸ್ಕರ ಮತ್ತೆ ಅವ್ರ ಸಾಧನೆ ಏನ್ ಮಾಡಿದ್ರು ಸಮಾಜಕ್ಕೆ ಆಸ್ ಎ ಡಾಕ್ಟರ್, ಮತ್ತೆ ಅವ್ರು ತುಂಬಾ ಸಾಧನೆಗಳಿವೆ.
ಹಾಂ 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 ಹಾಂ
ಅದರಿಂದ ಆ ಹಿನ್ನೆಲೆಯಲ್ಲಿ ಅವ್ರು ಜುಲೈ ಫಸ್ಟ್ ಮಾಡ್ತಾರೆ.
ಹಾಂ ಸರ್, ಹಾಗಿದ್ರೆ ಡಾಕ್ಟರ್ ಬಿಧನ್ ಚಂದ್ರ ರಾಯ್ ಅವರ ಈ ವೈದ್ಯಕೀಯ ಕ್ಷೇತ್ರದ ಕೊಡುಗೆಗಳ ಕುರಿತು ಒಂದಿಷ್ಟು ಉದಾಹರಣೆಗಳನ್ನು ಕೊಡ್ಬೋದಾ ಸರ್?
ಹಾ ಸರ್, ಈಗ ಎಂ ಬಿ ಬಿ ಎಸ್ ಫಾರಿನಲ್ಲಿ ಮಾಡಿ ಎಂ ಆರ್ ಸಿ ಪಿ ಎಲ್ಲ ಮಾಡಿ ಫಿಸಿಷಿಯನ್ ಆಗಿ, ಮತ್ತೆ ಅವರು ಒಂದು ಕ್ಲಿನಿಕ್ ಮಾಡಿದ್ರು, ಪೋಲಿಯೋ ಕ್ಲಿನಿಕ್ ಅಂತ ಆ ಟೈಮಲ್ಲೇ ಆ ಇದ್ರಲ್ಲಿ ಕಲ್ಕತ್ತಾದಲ್ಲಿ.
ಹ್ಞೂ ಹಾಂ ಸರ್. ಹ್ಞೂ
ಮತ್ತೆ ಜೊತೆಯಲ್ಲಿ ವೈಸ್ ಚಾನ್ಸಲರ್ ಆಗಿದ್ರು ಸರ್ ಕಲ್ಕತ್ತಾದಲ್ಲಿ.
ಹ್ಞೂ
ಮತ್ತೆ ಅವರು ಚೀಫ್ ಮಿನಿಸ್ಟರ್ ಆಗಿದ್ರು. ಆ ಸಂದರ್ಭದಲ್ಲೂ ಕೂಡ ಕ್ಲಿನಿಕ್ಗೆ ಹೋಗ್ತಿದ್ರು.
ಹಾಂ ಹಾಂ
ಅವ್ರ ಮನ್ಸಲ್ಲಿ ಏನಂದ್ರೆ ಅವರು ಸೇವೆ ಮಾಡ್ಬೇಕು ನಾನು ಅಂತ.
ಹ್ಞೂ ಹ್ಞೂ
ಮತ್ತೆ ಅದೆಲ್ಲ ಇಟ್ಕೊಂಡು ಸರ್ಕಾರ ಅವ್ರಿಗೆ ನೈನ್ಟೀನ್ ಸಿಕ್ಸ್ಟಿ ಒನ್ ಅಲ್ಲಿ ಭಾರತ ರತ್ನ ಅಂತ ದೊಡ್ಡ ಪ್ರಶಸ್ತಿನೇ ಅವ್ರಿಗೆ ಕೊಟ್ರು. ಮತ್ತೆ ಇದೇ ತರ ಅವ್ರಿಗೆ ಬೇರೆ ಕಡೆನೂ ಕೂಡ ಹೋಗಿ ಮುಂಬೈನಲ್ಲೂ ಕೂಡ ಫಿಸಿಷಿಯನ್ ಆಗಿ ಅಲ್ಲೂ ಕೂಡ ಇದ್ ಮಾಡಿದ್ದಾರೆ, ಸರ್ವ್ ಮಾಡಿದ್ದಾರೆ.
ಹ್ಞೂ
ಸೊ ಹಲವಾರು ಅವರು ಸಾಮಾಜಿಕವಾಗಿ ವೈದ್ಯಕೀಯ ಕ್ಷೇತ್ರ ಒಂದೇ ಅಲ್ಲ, ಪೊಲಿಟಿಕಲಿ ಹನ್ನೆರಡು ವರ್ಷ ಅವರು ಮತ್ತೆ ಸಿ ಎಂ ಆಗಿದ್ರು, West Bengal first C M for for period of twelve years.
Sir, ಹಾಗಿದ್ರೆ ಪ್ರತಿ ವರ್ಷ ಒಂದು ಘೋಷವಾಕ್ಯದೊಂದಿಗೆ ಈ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬರಲಾಗುತ್ತೆ ಸರ್. ಈ ವರ್ಷದ ಘೋಷವಾಕ್ಯ ಏನು ಸರ್?
ಈ ವರ್ಷದ ಘೋಷವಾಕ್ಯ ಅಂದ್ರೆ ಮುಖವಾಡದ ಹಿಂದೆ ಆರೈಕೆದಾರರನ್ನು ನೋಡಿಕೊಳ್ಳುವುದು, ಅಂದ್ರೆ behind the mask caring for care givers. ಇದ್ರಲ್ಲಿ ಮುಖ್ಯವಾಗಿ ಏನಂತಾರೆ ಘೋಷವಾಕ್ಯದಲ್ಲಿ, ಈಗ ಕೇರ್ ಗಿವರ್ಸ್ ಯಾವ ತರ ನಾವು ಇದ್ ಮಾಡ್ಬೇಕು. ಕೇರ್ ಗಿವರ್ಸ್ ಅಂದ್ರೆ ಡಾಕ್ಟರ್ಸ್ ಮತ್ತೆ ಸ್ಟಾಫ್. ಈಗ ಕಷ್ಟ ಜನರಿಗೆ ಒಳ್ಳೇದಾಗುತ್ತೆ. ಈಗ ನಾವ್ ನೋಡ್ತೀವಲ್ಲ, ಎಷ್ಟಾದ್ರೂ ಒಳ್ಳೆ ಕೆಲಸ ಮಾಡ್ಲಿ, ಒಂದ್ ಕೆಟ್ಟದಾಗ್ಬಿಟ್ರೆ ಅದನ್ನೇ ಹೈಲೈಟ್ ಮಾಡ್ಬಿಡ್ತಾರೆ.
ಹ್ಞೂ ಹಾಂ ಸರ್.
ಆ ಟೈಮಲ್ಲಿ ಸಪೋರ್ಟ್ ಮಾಡೋಕೆ ತುಂಬಾ ಜನ ಕಡಿಮೆ ಬರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ತುಂಬಾ ಉದಾಹರಣೆಗಳಿದೆ. ಈಗ ನೀವು ನೋಡ್ದಂಗೆ ದಿನಾ ನೋಡ್ತಿರ್ತಾರೆ ಜನ.
ಹ್ಮ್.
ಮೊದ್ಲು ಬೇರೆ ತರ ಇರ್ತಿದ್ರು, ಈಗ ಜನ ಏನಂದ್ರೆ ಈಗ ಪಾಲಿಟಿಕ್ಸ್ ಎಲ್ಲ ಜಾಸ್ತಿ ಇತ್ತು.
ಹ್ಮ್. ಹೌದು.
ಸೊ ಇದರಿಂದ ಒಂದ್ ಸ್ವಲ್ಪ ಲೇಟ್ ಆದ್ರೂ ಕೂಡ ನಾನ್ ಯಾರು ಗೊತ್ತಾ ನಿಮ್ಗೆ, ನಾನ್ ಇವ್ರು, ಅವ್ರ ಕಡೆಯವರು, ಇವ್ರ ಕಡೆಯವರು, ಸೊ ಈ ತರ ಎಲ್ಲ ಬಂದಾಗ ಕಷ್ಟ ಆಗುತ್ತೆ.
ಹ್ಮ್.
ಅದಕ್ಕೆ ನಾನು ಸಾರ್ವಜನಿಕರು ಏನಂದ್ರೆ ಡಾಕ್ಟರ್ಸ್ಗೆ ಒಂದು ಇದ್ ಕೊಡ್ಬೇಕು. ಯಾಕಂದ್ರೆ ಈಗ ನಮ್ಮನೆ ನಮ್ಮನೇಲೂ ನಮ್ಮ ಮಕ್ಳುಗಳು ಕೂಡ ನಮ್ಮ ಫ್ಯಾಮಿಲಿ ತುಂಬಾನೇ ಡಾಕ್ಟರ್ಸ್ ಇರ್ತಾರೆ.
ಹಾಂ ಸರ್.
ಅವ್ರು ಯಾವ ತರ ಕಷ್ಟಪಟ್ಟು ಓದ್ತಾರೆ, ಎಲ್ಲೆಲ್ಲ ಅಷ್ಟು ಎಷ್ಟು ಅವರ್ಸ್ ಡ್ಯೂಟಿ ಮಾಡ್ತಾರೆ, ಮತ್ತೆ ಓದೋದು ತುಂಬಾ ಈಸಿ ಅಲ್ಲ, ಎಷ್ಟ್ ಕಷ್ಟಪಟ್ಟು ಓದ್ಕೊ ಬರ್ತಾರೆ, ಅವ್ರಿಗೆ ಗೌರವ ಕೊಡ್ಬೇಕು.
ಹ್ಮ್.
ಸೊ ಈ ಇದ್ರಲ್ಲಿ ಘೋಷವಾಕ್ಯದಲ್ಲಿ ಮೀನಿಂಗ್ ಏನಂದ್ರೆ ನಮ್ಗೆ ಚ ಡಾಕ್ಟರ್ಸ್ ಕೂಡ ಒಂದು ಆ, ನಾವು ಅವ್ರು ಬರೀ ಡಾಕ್ಟರ್ಸ್ ಅಂತ ಇಲ್ಲ, ಸೊ ಅವ್ರು ನಮ್ಗೆ ಎಷ್ಟು ಚೆನ್ನಾಗ್ ನೋಡ್ತಾರೆ ಅನ್ನೋದು ಅವ್ರ ಮನ್ಸಲ್ಲಿ ಬರ್ಬೇಕು, ಸಾರ್ವಜನಿಕ ಮನ್ಸಲ್ಲೂ ಬರ್ಬೇಕು.
ಹ್ಮ್ ಹ್ಮ್. ಸರ್, ಹಾಗೇನೆ ಈ ವೈದ್ಯಕೀಯ ಶಿಕ್ಷಣವನ್ನು ಪಡಿತೀವಿ ಅನ್ನೋ ನಿಟ್ಟಿನಲ್ಲಾಗಿರ್ಬೋದು, ಒಂದು ವೈದ್ಯರಾಗಿ ಸೇವೆಯನ್ನು ಸಲ್ಲಿಸ್ತೀವಿ ಅನ್ನೋ ನಿಟ್ಟಿನಲ್ಲಾಗಿರ್ಬೋದು, ಆ ಶಿಕ್ಷಣದ ಸಂದರ್ಭದಲ್ಲಿ ಅಥವಾ ಕರ್ತವ್ಯದ ಸಂದರ್ಭದಲ್ಲಿ ಸಾಕಷ್ಟು ತ್ಯಾಗಗಳನ್ನು ಮಾಡಿರ್ತೀರಾ, ಸಾಕಷ್ಟು ಸೇವೆಯ ನಿಟ್ಟಲ್ಲಿ ಒಂದು ಕೆಲಸವನ್ನು ಮಾಡಿರ್ತೀರಾ. ಇದರ ಕುರಿತು ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಅದೇ ಈಗ ನಿಮ್ಗೆ ಹೇಳ್ದಂಗೆ ಈಗ ಎಷ್ಟೊಂದ್ ಸರಿ ಪೋಸ್ಟ್ ಮಾರ್ಟಮ್ ಮಾಡೋ ಸಂದರ್ಭದಲ್ಲಿ ಆಗ ಪೋಸ್ಟ್ ಮಾರ್ಟಮ್ ರೂಮ್ ಇರ್ತಿರ್ಲಿಲ್ಲ.
ಹಾಂ.
ಆ ಟೈಮಲ್ಲಿ ಫೀಲ್ಡ್ ಅಲ್ಲಿ ಹೋಗಿ ಪೋಸ್ಟ್ ಮಾರ್ಟಮ್ ಮಾಡ್ಬೇಕು ಅವಶ್ಯಕತೆ ಅನಿವಾರ್ಯ.
ಹ್ಮ್.
ಈಗ ಒಂದು ಹುಲಿ ತಿನ್ಬಿಟ್ಟಿದೆ ಅಂದಾಗ ಬಾಡಿ ಪೀಸ್ ಪೀಸ್ ಆಗಿರುತ್ತೆ.
ಹ್ಮ್.
ಆ ಟೈಮಲ್ಲಿ ನಮ್ಮ ತುಂಬಾ ಪಿ ಎಚ್ ಸಿಗಳ ಕಡೆ ಪಿ ಎಂ ಇದು ರೂಮ್ ಇಲ್ದಿರೋ ಕಾರಣ ಆ ಈಗ ತಾಲೂಕ್ ಹಾಸ್ಪಿಟ್ಲು ಮತ್ತೆ ಸಮುದಾಯ ಆರೋಗ್ಯ ಕೇಂದ್ರಗಳೆಲ್ಲ ಇರುತ್ತೆ.
ಹ್ಮ್. ಹ್ಮ್.
ಪಿ ಎಚ್ ಸಿಗಳಲ್ಲೆಲ್ಲ ಆ ಕಾಲದಲ್ಲಿ ಇರ್ತಿತ್ತು, ಮತ್ತೆ ಆಮೇಲೆ ಇರ್ತಿರ್ಲಿಲ್ಲ. ಸೊ ಅಲ್ಲಿ ಹೋಗಿ ಒಂದು ಮಾಡೋದು ಒಂದು ಕಠಿಣವಾದ ಇದಿತ್ತು.
ಹ್ಮ್. ಹ್ಮ್.
ಮತ್ತೆ ಇದೊಂದು ಕೇ- ಕೇಂದ್ರ ಸ್ಥಾನದಲ್ಲಿ ಇದ್ದಾಗ ನೈಟ್ ಎಷ್ಟ್ ಗಂಟೆಗಾದ್ರೂ ಬರ್ತಿದ್ರು ಪಬ್ಲಿಕ್.
ಹ್ಮ್. ಹ್ಮ್.
ಅವ್ರು ಬಂದಾಗ ನಾವು ಎದ್ದು ಅವ್ರ ಕಷ್ಟಕ್ಕೆ ನಾವು ಆ, ಏನಾದ್ರೂ ಇರ್ಲಿ, ನಾವು ಈಗ ಓಕೆ ಅಂತ ಹೇಳ್ಬೇಕು ಅವ್ರಿಗೆ. ಮತ್ತೆ ಇನ್ನೊಂದು, ಆ, ಯಾರಿಗೋ ಒಂದಷ್ಟು ಜನಕ್ಕೆ ಏನಾಗುತ್ತೆ, ರೆಗ್ಯುಲರ್ ಒಂದ್ ಕಡೆ ಹೋಗ್ತಾನೆ ಇರ್ತಾರೆ ಅವರು ಪ್ರೈವೇಟ್ ಪ್ರಾಕ್ಟಿಷನರ್ಸ್ ಹತ್ರ.
ಹ್ಮ್ ಹ್ಮ್.
ಈಗ ಅವ್ರು ಹೈ ಡೋಸ್ ಕೊಡ್ಬೋದು, ಬೇರೆ ತರ ಟ್ರೀಟ್ಮೆಂಟ್ ಕೊಡ್ಬೋದು.
ಹ್ಮ್.
ಅವ್ರು ಬಂದು ಅಲ್ಲಿ ಚೆನ್ನಾಗ್ ನೋಡ್ತಾರೆ, ಇಲ್ಲಿ ಚೆನ್ನಾಗ್ ನೋಡಲ್ಲ ಅಂತ ಒಂದಷ್ಟು ಜನ. ಆ, ಅದು ತುಂಬಾ ಫೇಸ್ ಮಾಡಿದ್ವಿ. ಇದ್ರ ಜೊತೆಗೆ ಏನಾದ್ರು ಈಗ ಹೇಳದ್ನಲ್ಲ, ಶಿಶು ಮರಣಗಳಾಗ್ಬಿಟ್ರೆ ಮತ್ತೆ ಬೇರೆ ತರ ಅಂದ್ರು ಈಗ ಬೇರೆ ಏನೋ ಬೇರೆ ಇಲಾಖೆ ಪ್ರಾಬ್ಲಮ್ ಆದಾಗ, ಫಾರ್ ಎಕ್ಸಾಂಪಲ್ ಈಗ ಚರಂಡಿ ಇಲ್ಲಿ ಜಾಸ್ತಿ ಮನೆ ಹತ್ರ ಎಲ್ಲ ನೀರ್ ನಿಲ್ಸ್ಕೊಳ್ದಂಗ್ ನೋಡ್ಕೊಳ್ಳಿ ನೀವು ಅಂತ.
ಹ್ಮ್.
ಈಗ ನಾವು ಏನ್ ಮಾಡ್ತೀವಿ, ಒಂದು ಕಮ್ಯುನಿಕೇಬಲ್ ಡಿಸೀಸ್ ಅಲ್ಲಿ ಮುಖ್ಯವಾಗಿ ಡೆಂಗ್ಯೂ, ಈ ಟೈಮ್ ಅಲ್ಲಿ ಡೆಂಗ್ಯೂ ಚಿಕನ್ ಬಗ್ಗೆ ಏನು ಸೊಳ್ಳೆಯಿಂದ ಹರಡುತ್ತೆ, ಇದನ್ನ ಸೊಳ್ಳೆಗಳು ನೀರಲ್ಲಿ ನಿಂತ್ಕೋತವೆ, ಇದ್ ನಿಲ್ಸ್ಬೇಡಿ, ನೀರ್ ನಿಲ್ಸ್ಕೋಬೇಡಿ ಅಂತ ಹೇಳಕ್ ಹೋದಾಗ ಆ ಟೈಮಲ್ಲಿ ಟಾರ್ಗೆಟ್ ಆಗೋದೇ ನಮ್ಮ ಇಲಾಖೆ.
ಹ್ಮ್. ಹೌದು.
ಏನು ನೀವು ಮೊದ್ಲು ಕ್ಲೀನ್ ಮಾಡ್ಸಿ, ಚರಂಡಿ ಕ್ಲೀನ್ ಮಾಡ್ಸಿ ಅಂತ. ಸೊ ಯಾರ್ದೋ ಕೋಪ ತಂದು ನಮ್ಮ ಮೇಲೆ ಹಾಕ್ ಹಾಕ್ಬಿಡೋದು ಸಾರ್ವಜನಿಕ ಆ ಟೈಮಲ್ಲಿ. ಮತ್ತೆ ಹಾಸ್ಪಿಟ್ಲಲ್ಲೂ ಕೂಡ ಒಂದೊಂದ್ಸರಿ ಚೆನ್ನಾಗ್ ನೋಡ್ತಿರ್ತೀವಿ, ಜಾಸ್ತಿ ಜನ ಬಂದಾಗ ಬೇಗ ನೋಡಿ ಸರ್, ನಾವು ಬೇಗ ಬಂದ್ವಿ, ನಮ್ಗ್ ಬೇಗ ನೋಡಿ, ಮತ್ತೆ ಬೇರೆ ಕಡೆ ಹೋಗಿ ನೋಡ್ತೀರಾ, ನಾ ನಾವ್ ಫಸ್ಟ್ ಬಂದಿದ್ದು.
ಹ್ಮ್. ಹ್ಮ್.
ಸೊ ಇವೆಲ್ಲ ಕಾಮನ್ ಆಗಿ. ಮತ್ತೆ ಎಷ್ಟೊಂದ್ ಜನಕ್ಕೆ ಈಗ ಹೇಳದ್ನಲ್ಲ, ಡೆಲಿವರಿ ಟೈಮಲ್ಲೆಲ್ಲ ಬರಲ್ಲ.
ಹ್ಮ್.
ಆ ಟೈಮಲ್ಲಿ ಸ್ಪೆಷಲಿ ಟ್ರೈಬಲ್ಸ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಕಷ್ಟ ಆಗ್ಬಿಟ್ಟಿದೀವಿ.
ಹ್ಮ್.
ಆ, ಅವ್ರು ಬರ್ತಾನೆ ಇರ್ಲಿಲ್ಲ, ನಮ್ ಮನೆ ಹೆರಿಗೆನೆ ಮಾಡಿಸ್ಕೋತೀವಿ, ಇಲ್ಲ ಕಾಡಲ್ಲಿ ಹೊರ್ಟೋಗ್ತಿದ್ರು ಅವ್ರು.
ಹ್ಮ್.
ಅಲ್ಲಿಗೆ ಹೋಗಿ ಟ್ರ್ಯಾಕ್ ಮಾಡಿ ಅವ್ರು ಕರ್ಕೊ ಬಂದು ಅವ್ರಿಗೆ ಪಿ ಎನ್ ಸಿ ಕೇರ್ ಕೊಡೋದು ನಿಜವಾಗ್ಲೂ ದೊಡ್ಡ ಟಾಸ್ಕ್ ಇತ್ತು ಅದು.
ಹಾಂ ಸರ್. ಹ್ಮ್.
ಹೆಚ್ಚು ಕಡಿಮೆ ಸ್ಟಾರ್ಟಿಂಗ್ ಅದು ಪೋಲಿಯೋ ಎಲಿಮಿನೇ ಇತರ ಪೋಲಿಯೋ ಬಂದಾಗ, ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಬಂದಾಗಂತೂ ಸ್ಟಾರ್ಟಿಂಗ್ ನಾನು ಸೇರಿದ ಎರಡ್ ಸಾವಿರದ ಹತ್ತರಲ್ಲಿ ಈ ಟ್ರೈಬ್ಸ್ ಅಂತೂ ಅವರು ಮಕ್ಳು ಹಾಕ್ಸ್ಕೊತಾನೆ ಇರ್ಲಿಲ್ಲ.
ಹ್ಮ್. ಹ್ಮ್.
ನೀವ್ ಏನಪ್ಪಾ ಇವ್ರು ಲಸಿಕೆನೆ ಹಾಕೊಳ್ಳಲ್ಲ, ನಾವ್ ಹೆಂಗ್ ಮಾಡೋದು, ಈ ಲಸಿಕೆನೆ ಹಾಕೊಳ್ಳಿಲ್ಲ ಡ್ರಾಪ್ಸ್ ಅಂದ್ರೆ ಇಂಜೆಕ್ಷನ್ ಗಳೆಲ್ಲ ಹೆಂಗ್ ತಗೋತಾರೆ ಮಕ್ಳದು ಇವ್ರು ಅಂತ.
ಹ್ಮ್. ಹ್ಮ್. ಹ್ಮ್.
ಆ ಟೈಮ್ ಅಲ್ಲಿ ಅವ್ರಿಗೆಲ್ಲ ಅವ್ರ ಜೊತೆ ಇದ್ದು ಒಳಗಡೆ ಕಾಡಲ್ಲೇ ಇದ್ದು ಸಾಯಂಕಾಲ ಇಂಟು ಪೋಲಿಯೋ ಡ್ರಾಪ್ಸ್ ಹಾಕೋದು ಅದೊಂದು ದೊಡ್ಡ ಟಾಸ್ಕು.
ಹ್ಮ್ ಹ್ಮ್
ಜೊತೆಲಿ ಮತ್ತೆ ಈ ಕೋವಿಡ್ ಟೈಮ್ ಅಲ್ಲಿ ಮಾತ್ರ ಆ ತುಂಬಾ ಕಷ್ಟ ಅನುಭವಿಸಿದ್ವಿ. ಎಲ್ಲ ಸ್ಟಾಫ್ ಪಿ ಎಸ್ ಸಿಲಿ ಓಪನ್ ಇತ್ತು, ಯಾರು ಬಂದ್ರು ಸರಿ ಕಷ್ಟಪಟ್ಟು ಎಲ್ಲ ಏನ್ ನಾವು ನಾವು ಪಿ ಪಿ ಗಳು ಹಾಕೊಂಡು ಎಲ್ಲಾರ್ಗು ನೋಡಿದೀವಿ.
ಹ್ಮ್.
ಆ ಟೈಮಲ್ಲಂತೂ ತುಂಬಾ ಜನ ಜ್ಞಾಪಕ ಮಾಡ್ಕೋತಾರೆ ನಿಜವಾಗ್ಲು.
ಹ್ಮ್.
ಆ ಸೇವೆ ಡಾಕ್ಟರ್ಸ್ ಏನ್ ಸೇವೆ ಮಾಡಿದ್ದಾರೆ ಮತ್ತೆ ನಮ್ ಸ್ಟಾಫ್ ಏನ್ ಸೇವೆ ಮಾಡಿದ್ದಾರೆ, ಆ ಟೈಮ್ ಎಲ್ರು ತುಂಬಾ ನೆನ್ ನೆನ್ಪಿಟ್ಕೋತಾರೆ ಅದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಆ ಟೈಮಲ್ಲಿ ತುಂಬಾ ತುಂಬಾ ಪ್ರಾಬ್ಲಮ್ಸ್ ಫೇಸ್ ಇರುತ್ತೆ. ಲೋಕಲ್ ಏನಂದ್ರೆ ಒಂದಷ್ಟು ಜನ ಡ್ರಿಂಕ್ಸ್ ಮಾಡ್ಕೊ ಬರ್ತಾರೆ, ಈಗ ಸ್ವಲ್ಪ ಕಡಿಮೆ ಇದ್ದಾರೆ, ಅವ್ರದ್ದು ಸ್ವಲ್ಪ ಯಾವಾಗ್ಲೂ ಇದ್ದೇ ಇರುತ್ತೆ.
ಹೌದು. ಹ್ಮ್.
ಮತ್ತೆ ನಿಮ್ಗೆ ಲೋಕಲ್ ಪೊಲಿಟಿಷಿಯನ್ಸ್, ನಾನು ಎಕ್ಸ್ ಮೆಂಬರು, ನಾನು ಎಕ್ಸ್ ಟಿ ಪಿ ಮೆಂಬರು, ನಾ ಎಕ್ಸ್ ಅಧ್ಯಕ್ಷರು, ಆ ತರ.
ಹಾಂ ಹಾಂ ಹಾಂ.
ಮತ್ತೆ ಇರೋ ಲೋಕಲ್ ಇದ್ದಾಗ ಅಧ್ಯಕ್ಷರು ನಾವು ಮೆಂಬರ್ಸ್, ಸೊ ಅವೆಲ್ಲ ಅನ್ಬಿಟ್ಟಿದಾಗ ಆಗ ನಾವು ಚೆನ್ನಾಗಿ ನೋಡ್ಲೇಬೇಕು. ಈಗ ಅಷ್ಟು ಹೊಸ ಡಾಕ್ಟರ್ಸ್ ಬರ್ತಾರೆ, ಪಾಪ ಅವ್ರಿಗೆ ಗೊತ್ತಿರಲ್ಲ.
ಹ್ಮ್.
ಈಗ ನಮ್ಗ್ ಗೊತ್ತಿದ್ರೆ ಆಯ್ತು ಬನ್ನಿ ಸರ್ ಕೂತ್ಕೊಳ್ಳಿ ಅಂತ ಹೇಳ್ ಕಳಿಸ್ತೀವಿ.
ಹ್ಮ್.
ಹೊಸಬ್ರು ಬಂದಾಗ ಆಸ್ ಎ ಪೇಷಂಟ್ ನೋಡ್ಲೇಬೇಕಲ್ವಾ, ಅಲ್ಲಿ ಜಾತಿ ಮತ ಭೇದ ಏನು ಇರಲ್ಲ, ಆಸ್ ಎ ಪೇಷಂಟ್ ನೋಡ್ಬೇಕಾಗುತ್ತೆ.
ಹ್ಮ್.
ಈ ಸಮಸ್ಯೆಗಳು ಹೊಸ ಡಾಕ್ಟರ್ಸ್ ಬಂದಾಗ ತುಂಬಾ ಫೇಸ್ ಮಾಡ್ತಾರೆ ಪಾಪ.
ಹ್ಮ್.
ಮತ್ತೆ ಕೋವಿಡ್ ಟೈಮಲ್ಲೂ ಕೂಡ ತುಂಬಾ ಫೇಸ್ ಮಾಡಿದ್ವಿ.
ಹ್ಮ್.
ಆದ್ರೆ ಆ ಟೈಮಲ್ಲಿ ಒಂದು ಒಳ್ಳೆ ಸೇವೆನ ಕೊಟ್ವಿ. ಜೊತೆಗೆ ಇದು ಏನ್ ಹೇಳಿದ್ವಿ, ಟ್ರೈಬಲ್ಸ್ ಇವ್ರಿಗೆ ಮಾತ್ರ ಒಂದು ಸೇವೆ ಕೊಟ್ಟಿದ್ದು ನಿಜವಾಗ್ಲೂ ಅದು ಒಂದು ಸಾಧನೆನೇ ಅದು. ಮತ್ತೆ ಅವ್ರೀಗ ಏನು ಲಸಿಕೆಗೆಲ್ಲ ಬರೀ ಡ್ರಾಪ್ಸ್ ಹಾಕ್ಸ್ಕೊತಿರ್ಲಿಲ್ಲ, ಈಗ ಲಸಿಕೆಗಳು ಇಷ್ಟೊಂದು ಬಂದಿದೆ.
ಹಾಂ ಸರ್. ಹ್ಮ್.
ಈಗ ನಮ್ಗೆ ಹೆಚ್ಚು ಕಡಿಮೆ ಹನ್ನೆರಡು ಕಾಯಿಲೆಗಳ ಲಸಿಕೆ ಕೊಡ್ತೀವಿ ಮಕ್ಳಿಗೆ.
ಹ್ಮ್. ಹ್ಮ್.
ಐದು ವರ್ಷದ ಒಳ- ಒಳಗಡೆ ಮಕ್ಳಿಗೆ ಏಳು ಬಾರಿ ನಾವು ಲಸಿಕೆ ಕೊಡ್ತೀವಿ. ಹುಟ್ಟಿದಾಗ ಆರು ವಾರಕ್ಕೆ, ಹತ್ತು ವಾರಕ್ಕೆ, ಹನ್ನೆರಡು ಮತ್ತೆ ಹದ್ನಾಲ್ಕು ವಾರಕ್ಕೆ, ಒಂಬತ್ತು ತಿಂಗಳಿಗೆ, ಒಂದೂವರೆ ವರ್ಷಕ್ಕೆ, ಐದು ವರ್ಷಕ್ಕೆ.
ಹ್ಮ್.
ಸೊ ಎಲ್ರು ಹಾಕ್ಸ್ಕೊತಾರೆ. ಇವೆಲ್ಲ ಅವೆಲ್ಲ ಕಷ್ಟ ಪಟ್ಟಿದಾಗ, ನಾವು ಒಂದು ಶ್ರಮ ಪಟ್ಟಿದ್ದಾಗ, ಮತ್ತೆ ಅವ್ರು ಏನೇನೋ ಬೈತಿದ್ರು, ಸೇರ್ಸ್ಕೊತಿರ್ಲಿಲ್ಲ, ಬರ್ಬೇಡಿ ಹಂಗೆ ಹಿಂಗೆ ಅಂತ.
ಹ್ಮ್.
ಆದ್ರೂ ಇವೆಲ್ಲ ಒಂದು ಏನ್ ನಾವು ಸೇವೆ ಕೊಟ್ವಿ ಅವ್ರಿಗೆ ಆ ಟೈಮಲ್ಲಿ, ಇದು ಬೇರೆ ಬೇರೆ ಪಬ್ಲಿಕ್ ಕೂಡ, ಬೇರೆ ಜನರು ಕೂಡ ನೋಡಿ, ಸೊ ನಾವು ಈ ಕಾರ್ಯಕ್ರಮಗಳೆಲ್ಲ ಇದ್ರ ಜೊತೆ ಸೇರ್ಬೇಕು.
ಹ್ಮ್.
ಪ್ರತಿಯೊಂದು ರಾಷ್ಟ್ರೀಯ ಕಾರ್ಯಕ್ರಮ ಸುಮ್ನೆ ತಮಾಷೆಗ್ ಮಾಡಲ್ಲ.
ಹ್ಮ್.
ಪೋಲಿಯೋ ಕಾರ್ಯಕ್ರಮ ಇರ್ಲಿ, ಟಿ ಬಿ ಕಾರ್ಯಕ್ರಮ ಇರ್ಲಿ, ಮತ್ತೆ ಲೆಪ್ರಸಿ ಕಾರ್ಯಕ್ರಮ ಯಾವ್ದಾದ್ರು ಇರ್ಲಿ, ಇವ್ರೇನ್ ಸುಮ್ನೆ ಬಂದ್ ಶೋ ಮಾಡಕ್ ಬರಲ್ಲ, ಇವ್ರ ಇದ್ರ ಹಿಂದೆ ಒಂದ್ ಅರ್ಥ ಇರುತ್ತೆ ಅಂದ್ಬಿಟ್ಟು ಜನರಿಗೆ ಆ ಟೈಮಲ್ಲಿ ಅಂದ್ರೆ ನಾವು ಹೋಗ್ ಹೋಗಿ ಮಾತಾಡಗಿ ಅವ್ರ ಜೊತೆ ಇದ್ದಾಗ ಇವೆಲ್ಲ ಒಂದು ಮಾಡೋದಾಯ್ತು.
ಹ್ಮ್.
ಸೊ ಪ್ರತಿ ಒಂದು ಹಂತದಲ್ಲಿ ಪ್ರತಿದಿನ ಫೇಸ್ ಮಾಡಿದೀವಿ, ಪ್ರತಿದಿನ ಫೇಸ್ ಒ ಪಿ ಡಿ ಇಂದ ಹಿಡಿದು ಮತ್ತೆ ಪೇಷಂಟ್ಗೆ ರಿಯಾಕ್ಷನ್ಸ್ ಆಗಿದ್ದಾಗ್ಲೂ ಕೂಡ ಎಷ್ಟೊಂದ್ ಸರಿ ಪಾಯ್ಸನ್ ಎಲ್ಲ, ಪಾಯ್ಸನ್ ಕೇಸ್ ಬಂದಾಗೆಲ್ಲ ನಾವೇ ಎಷ್ಟೊಂದ್ ಸರಿ ಮೈಸೂರಿಗೆಲ್ಲ ಕರ್ಕೊಂಡು ಹೋಗಿದ್ದೀವಿ.
ಹಾಂ ಸರ್. ಹ್ಮ್. ಹ್ಮ್.
ಮತ್ತೆ ಎಷ್ಟೊಂದು ಗ- ಗರ್ಭಿಣಿಯರಿಗೆ ಅರ್ಜೆಂಟ್ ಇದ್ದಿದ್ದಾಗ ನಮ್ ವೆಹಿಕಲ್ ಅಲ್ಲೇ ಕರ್ಕೊಂಡೋಗಿ ಮೈಸೂರಿಗೆಲ್ಲ ಅಡ್ಮಿಟ್ ಮಾಡಿದೀವಿ. ಸೊ ಆ ಇವೆಲ್ಲ ಕಾಮನ್ ನಮ್ಮ ಸರ್ವಿಸ್ ಅಲ್ಲಿ ಇದ್ದಾಗ.
ಹ್ಮ್.
ಯಾಕಂದ್ರೆ ಒಂದು ಹೆಲ್ತ್ ಇಶ್ಯೂ ಮತ್ತೆ ಒಂದ್ ಜೀವ ಜೀವ ಜೊತೆ ನಾವು ಟ್ರೀಟ್ಮೆಂಟ್ ಕೊಡೋದು. ಸೊ ಇಶ್ಯೂಸ್ ಎಲ್ಲ ತುಂಬಾ, ಸೊ ಸಾಲ್ವ್ ಮಾಡ್ಲೇಬೇಕು, ಸಾಲ್ವ್ ಮಾಡಿದೀವಿ.
ಖಂಡಿತ ಸರ್.
ಇವೆಲ್ಲ ಕಾಮನ್ ಇದೇ ಇರುತ್ತೆ ಸರ್.
ಸರ್, ಜೊತೆಗೆ ಸಮುದಾಯದ ಅಥವಾ ಸಾರ್ವಜನಿಕರ ಕುಟುಂಬಗಳಿಗೆ ತಮ್ಮ ನಿಸ್ವಾರ್ಥ ಸೇವೆಯನ್ನು ಹೇಗೆ ಸಲ್ಲಿಸ್ತಾ ಇದ್ದೀರಾ, ಕೆಲವೊಂದು ತ್ಯಾಗದ ಮೂಲಕ ಆಗಿರ್ಬೋದು, ಕೆಲವೊಂದು ಸೇವೆಯ ಮುಖಾಂತರ. ಸೊ ತಾವು ಈ ನಿಟ್ಟಿನಲ್ಲಿ ಒಂದು ವೈದ್ಯ ಸೇವೆಯನ್ನು ಒಂದು ವೈದ್ಯ ವೃತ್ತಿನಲ್ಲಿ ಮಾಡೋ ನಿಟ್ಟಿನಲ್ಲಿ ತಮ್ಮ ಈ ವೃತ್ತಿಗೆ, ತಮ್ಮ ಈ ಕರ್ತವ್ಯಕ್ಕೆ ತಮ್ಮ ಕುಟುಂಬದ ಒಂದು ತ್ಯಾಗ ಆಗಿರ್ಬೋದು, ಒಂದು ಸಹಕಾರ ಅನ್ನೋದು ಹೇಗಿರುತ್ತೆ ಸರ್ ಈ ಸಮಯದಲ್ಲಿ?
ಹ್ಮ್ ಹೌದು, ಈಗ ಫ್ಯಾಮಿಲಿ ಏನು ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂದ್ರೆ ನಿಜವಾಗ್ಲೂ ಮಾಡೋದು ಕಷ್ಟ.
ಹ್ಮ್.
ಈಗ ನನ್ ಮಗಳಿದ್ದಾರೆ, ಅವ್ರು ಮೈಸೂರಲ್ಲೇ ಓದ್ಬೇಕು, ಅಲ್ಲೇ ಓದ್ಬೇಕಂತಿದ್ರೆ ನಾವ್ ಹೆಡ್ ಕ್ವಾರ್ಟರ್ ಉಳಿಯಕ್ ಆಗ್ತಿರ್ಲಿಲ್ಲ.
ಹ್ಮ್.
ಸೊ ನಮ್ ಮಗಳು ಆ ಈಗ ಏತ್ ಸ್ಟ್ಯಾಂಡರ್ಡ್ ಓದ್ತಿದ್ದಾರೆ.
ಹ್ಮ್.
ಆಗ ನಾನು ಅಲ್ಲಿ ಎಡೆಯಲ್ದಲ್ಲಿ ಇದ್ದಾಗ, ಈಗ ನಾವು ನಂದೆ ಈಗ ನಾವು ಮೈಸೂರಲ್ಲಿ ಹೋಗಿ ಶಿಫ್ಟ್ ಆಗ್ಬೋದು ಮಗುಗೋಸ್ಕರ ಮತ್ತೆ ವೈಫ್ ಅವ್ರಿಗೋಸ್ಕರ. ಯಾಕಂದ್ರೆ ಎಲ್ರು ಸಿಟಿಲಿ ಇರೋಕ್ ಆಸೆ ಪಡ್ತಾರೆ.
ಹೌದು.
ಸೊ ನಮ್ ವೈಫ್ ಆಗ್ಲಿಂದಾನು ಕೂಡ ಅವರು ಸಪೋರ್ಟ್ ಮಾಡಿದ್ರು, ಜೊತೆಲೇ ಇದ್ರು ನಮ್ಮಲ್ಲಿ ಎಡೆಯಲ್ದಲ್ಲಿ.
ಹ್ಮ್.
ಹ್ಮ್ ಅಲ್ಲಿ ಸಿಟಿನಲ್ಲಿ ಇದ್ರು ಅವರು ಎಜುಕೇಟೆಡ್ ಇದ್ದು ಇದ್ದುವೆ ಅವರು, ಇಲ್ಲ ಹಳ್ಳಿ ಇಲ್ಲೇ ಇರೋಣ, ನಿಮ್ಗೆ ಈಸಿ ಆಗುತ್ತೆ.
ಹ್ಮ್. ಹ್ಮ್.
ಯಾಕಂದ್ರೆ ಇನ್ನೊಂದು P S C Muldur P S C incharge ಇದ್ನಲ್ಲ, ಸೊ ಆ ಟೈಮಲ್ಲಿ ನಂಗೆ ಆ, ತುಂಬಾ ಸಪೋರ್ಟ್ ಮಾಡಿದ್ರು.
ಹಾ.
ಹದ್ ಹದಿನೈದು ದಿವ್ಸಕ್ಕೆ ಒಂದ್ಸರಿ ನಾವು ಮೈಸೂರ್ಗೆ ಹೋಗ್ತಿದ್ವಿ, ಸ್ಯಾಟರ್ಡೆ ಸಂಡೇ ಹೋಗಿ ಬರ್ತಿದ್ವಿ.
ಹ್ಮ್. ಹ್ಮ್.
ಉಳ್ದಿದ್ ದಿವಸ ನಮ್ಮ ಮಗ್ಳುನು ಕೂಡ ನಮ್ಮ ಎಡೆಯಲ್ದಲ್ಲೇ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ತನಕ ಓದಿದ್ರು. ಆಮೇಲೆ ಇದು ಕೋವಿಡ್ ಬಂದ್ಮೇಲೆ ಮೈಸೂರಿಗೆ ಶಿಫ್ಟ್ ಮಾಡಿದ್ರು.
ಹ್ಮ್.
ಆಗ ತನಕ ನಮ್ ಜೊತೆಲೇ ಇದ್ರು ನಮ್ಮ ಮಗಳು ಕೂಡ. ಸೊ ಫ್ಯಾಮಿಲಿ ಸಪೋರ್ಟ್ ತುಂಬಾ, ಜೊತೆಲಿ ನಮ್ ಬ್ರದರ್ ಮತ್ತೆ ನಮ್ ಸಿಸ್ಟರ್ಸ್, ಪೇರೆಂಟ್ಸ್ ತೀರೋಗಿದ್ದಾರೆ.
ಹ್ಮ್.
ಸೊ ಇವ್ರ ಫ್ಯಾಮಿಲಿ ಸಪೋರ್ಟ್ ತುಂಬಾ ಇದು. ಆ ಕೋವಿಡ್ ಟೈಮಲ್ಲಿ ಮಾತ್ರ ಅವರು ನಮ್ ಜೊತೆನೆ ಇದ್ರು.
ಹ್ಮ್.
ನಮ್ ವೈಫ್ ಬೇಡ ಇಲ್ಲ ನಾನು ಇರ್ತೀನಿ ಅಂದ್ರು.
ಹ್ಮ್.
ಆದ್ರೆ ಒಂದ್ ಒಂದು ಮಧ್ಯೆ ಒಂದ್ ಟೂ ಮಂತ್ಸ್ ನಾನು ಕಳಿಸ್ಬಿಟ್ಟಿದ್ದೆ.
ಹ್ಮ್. ಹ್ಮ್.
ಆದ್ರೂ ಒಂದು ಊಟಕ್ಕೆಲ್ಲ ತೊಂದರೆ ಆಗುತ್ತೆ ಅಂತ ನನ್ ಜೊತೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್.
ಸೊ ನಮ್ ವೈಫ್ ಕೂಡ ತುಂಬಾ ಇದ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಸೊ ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂದ್ರೆ ಮಾಡಕ್ಕಾಗಲ್ಲ ಸರ್.
ಹೌದು ಸರ್.
ಸಪೋರ್ಟ್ ಮಾಡಿದ್ದಾರೆ.
ಸರ್ ಹಾಗೇನೆ ಹಾಂ.
ಮತ್ತೆ ಎಲ್ಲಕ್ಕಿಂತ ದೊಡ್ಡದಾಗಿ ನಮ್ಗೆ ನನ್ಗೆ ಜನ ಏನಿದ್ದಾರೆ ಅವ್ರಿಗೆ ಒಂದ್ ಫ್ಯಾಮಿಲಿ ಇದ್ದಂಗೆ ನಂಗೆ ಅವರೆಲ್ಲ.
ಹೌದು.
ಸೊ ಅವ್ರು ಯಾವಾಗ್ಲೂ ನಮ್ಮೂರು, ಈಗ ನಾನು ಅಲ್ಲಿದ್ದೆ, ನಾನು ಹುಟ್ಟಿದ್ದೆ ಬೇರೆ ಊರು, ಓದಿದ್ದೆ ಬೇರೆ ಕಡೆ, ಆದ್ರೆ ನಾನ್ ಇದ್ದಿದ್ ಊರು ನನ್ಗೆ ನಮ್ಮೂರ್ ಅಂತ ಅಂತಿದ್ದೆ ನಾನು.
ಹ್ಮ್.
ಸೊ ನನ್ಗೆ ಪಬ್ಲಿಕ್ ತುಂಬಾ ಫ್ಯಾಮಿಲಿ ತರ ನೋಡ್ಕೊಂಡಿದ್ರು.
ಹ್ಮ್. ಹ್ಮ್.
ಸೊ ಅದ್ರಿಂದ ನಾನು ಅಲ್ಲಿ ಅಷ್ಟು ಸೇವೆ ಮಾಡಕ್ಕೆ ಸಾಧ್ಯ ಆಯ್ತು.
ಸರ್ ಹಾಗೇನೆ ಈಗ ಮುಂಬರುವಂಥ ಯುವ ವೈದ್ಯರುಗಳಿಗೆ ಒಂದು ಸಾಮುದಾಯಿಕವಾಗಿ ಒಂದು ಸಾರ್ವಜನಿಕರಲ್ಲಿ ಒಂದು ಸೇವೆಯನ್ನು ಮಾಡೋ ನಿಟ್ಟಿನಲ್ಲಾಗಿರ್ಬೋದು, ಗ್ರಾಮೀಣ ಭಾಗದಲ್ಲಿ ಒಂದು ವೈದ್ಯ ಸೇವೆಯನ್ನು ಸಲ್ಲಿಸೋ ನಿಟ್ಟಿನಲ್ಲಾಗಿರ್ಬೋದು, ತಮ್ಮ ಅನುಭವದ ಪ್ರಕಾರ ಆ ಯುವ ವೈದ್ಯರುಗಳಿಗೆ ಏನೇನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಈಗ ಎಂ ಬಿ ಬಿ ಎಸ್ ಮಾಡಿ ಯಾರುವೇ ಹಳ್ಳಿಗ್ ಬ- ಬರೋಕ್ ಇಷ್ಟ ಪಡಲ್ಲ. ಫಸ್ಟ್ ಆಫ್ ಆಲ್ ಈಗ ನಾವು ಬರೋಕ್ ಇಷ್ಟ ಇಲ್ಲ, ಆದ್ರೆ ನಾವು ಹಳ್ಳಿಲಿದ್ದು ಬಂದ್ವಿ.
ಹ್ಮ್.
ಸೊ ಸ್ಟಾರ್ಟಿಂಗ್ ಇಂದ ಅವ್ರು ನೋಡಿರ್ತಾರೆ ಪೇಷಂಟ್ಗಳು. ಮತ್ತೆ ಈಗ ಏನಂದ್ರೆ ಟ್ರೆಂಡಿಂಗ್ ಏನಂದ್ರೆ ಪಿ ಜಿ ಮಾಡ್ಬೇಕು, ಎಂ ಡಿ ಎಂ ಎಸ್ ಮಾಡ್ಬೇಕನ್ನ ಎಲ್ಲ ಮನ್ಸಲ್ಲಿರುತ್ತೆ.
ಹ್ಮ್.
ಆದ್ರೆ ನಾನು ನಮ್ಮ ಯುವ ವೈದ್ಯರಿಗೆ ಎಂ ಬಿ ಎಂ ಡಿ ಮಾಡಿ ಸ್ಪೆಷಲೈಸೇಷನ್ ಮಾಡ್ಲೇಬೇಕು. ಸರ್ಕಾರದಿಂದ ಕೂಡ ಅನುಕೂಲಗಳಿವೆ.
ಹ್ಮ್.
ಮತ್ತೆ ಹಳ್ಳಿಲಿ ಬಂದು ಪಬ್ಲಿಕ್ಗೆ ಸೇವೆ ಮಾಡ್ಲೇಬೇಕು. ನಿಜವಾಗ್ಲೂ ಹಳ್ಳಿಲಿ ಕಷ್ಟ ಇದೆ. ಮ್ಯಾಕ್ಸಿಮಮ್ ಒಂದು ಸೇವೆ, ನಾವೇನು ಒಂದು ವೃತ್ತಿ ಇದೆ, ಒಂದು ಸೇವೆ ಮನೋಭಾವನೆನೇ ವೃತ್ತಿ ಇದು.
ಹ್ಮ್.
ಒಬ್ರಿಗೆ ಕಷ್ಟ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇಲ್ಲ ಅಂದ್ರೂ ನಮ್ಮ ಹತ್ರ ಬರೋರೇ ಕಷ್ಟ ಅಂತ ಹೇಳ್ಕೊಂಡೇ ಬರೋರು.
ಹ್ಮ್.
ಬೇರೆ ಜನ ಬರ್ತಾರೆ, ಒಳ್ಳೆಯವರು ಬರ್ತಾರೆ, ಕೆಟ್ಟವರು ಬರ್ತಾರೆ, ಬೇರೆ ಹುಚ್ಚರು ಬರ್ತಾರೆ, ಡ್ರಿಂಕ್ಸ್ ಮಾಡೋರು ಬರ್ತಾರೆ, ಪ್ರತಿ ತರ ಜನ ನಮ್ಮ ಹತ್ರ ಬರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದಕ್ಕೆ ನಾವೊಂದು ಏನಂದ್ರೆ ನಾವೊಂದ್ ಪ್ಲಾಟ್ಫಾರ್ಮ್ ಪ್ರತಿಯೊಬ್ರಿಗೆ ನಾವು ಫೇಸ್ ಮಾಡಿ ಸೇವೆ ಕೊಡ್ಬೇಕು, ಮನ ಪರಿವರ್ತನೆನೂ ಮಾಡ್ಬೋದು, ಅದ್ ನಾವ್ ಮಾಡಿದೀವಿ.
ಹ್ಮ್.
ಸೊ ನಮ್ಮ ನೆಕ್ಸ್ಟ್ ಏನು ಈ ಜನರೇಷನ್ ಡಾಕ್ಟರ್ಸ್ ಬರ್ತಿದಾರೆ, ಅಟ್ಲೀಸ್ಟ್ ಮಿನಿಮಮ್ ಅವ್ರದ್ದು ಏನು three to four years, at least six years ತನಕ ಒಂದು ಹಳ್ಳಿ ಸೇವೆ ಮಾಡಿ ನೆಕ್ಸ್ಟ್ ಅವ್ರ ಪಿ ಇನ್ ಸರ್ವಿಸ್ ಇಂದಾನು ಪಿ ಜಿನೂ ಕೊಡ್ಬೋದು ಸರ್ಕಾರದಿಂದ. ಸೊ ಮಾಡಿದ್ರೆ ನಮ್ಮ ಹಳ್ಳಿ ಜನರಿಗೆ, ಯಾಕಂದ್ರೆ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಹಳ್ಳಿಲೇ ಇರೋದು ಪಬ್ಲಿಕ್.
ಹ್ಮ್.
ಮತ್ತೆ ಡಾಕ್ಟರ್ಸ್ ಬರಲ್ಲ ಅಂತ ಆಗ್ಬಾರ್ದು. ಡಾಕ್ಟರ್ಸ್ ಇದಾರೆ, ನಮ್ಮಲ್ಲಿ ತುಂಬಾ ಇದಾರೆ, ಬಂದು ಹಳ್ಳಿಲಿ ಸೇವೆ ಮಾಡ್ಬೇಕಂತ ನಾನು ನಮ್ಮ ಡಾಕ್ಟರ್ಸ್ ಕೇಳ್ತೀನಿ. ಅದ್ರ ಜೊತೆ ಅವರು ಪಿ ಜಿನೂ ಮಾಡ್ಬೇಕು, ಸೂಪರ್ ಸ್ಪೆಷಲೈಸೇಷನ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು.
ಹ್ಮ್.
ಜೊತೆಲಿ ಆದ ತಕ್ಷಣ ಆ ಇದು ಹಳ್ಳಿಲಿ ಬಂದು ಸೇವೆ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಅವರು ನಿಜವಾಗ್ಲೂ ಅವ್ರಿಗೇನೆ ಸೇವೆ ಮಾಡೋದು ಆ ಇದಿರೋದು, ಹಕ್ಕಿರೋದು ನಮ್ಗೆ.
ಹ್ಮ್. ಹೌದು.
ಮತ್ತೆ ಅವರು ನಿಜವಾಗ್ಲೂ ಅವ್ರಿಗೆ ಸೇವೆ ಮಾಡ್ಲೇಬೇಕಾಗುತ್ತೆ ನಾವು.
ಹ್ಮ್ ಹ್ಮ್. ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನ ಈ ರಾಷ್ಟ್ರೀಯ ವೈದ್ಯರ ದಿನದ ಕುರಿತಾಗಿರ್ಬೋದು, ಹಾಗೆಯೇ ವೈದ್ಯ ವೃತ್ತಿಯ ಕುರಿತು ಹಲವಾರು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ ಸರ್. ಈಗ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬರ್ತೇವೆ ಸರ್. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ಸಮುದಾಯದ ಜನತೆಗೆ ಈ ರಾಷ್ಟ್ರೀಯ ವೈದ್ಯರ ದಿನದ ಪ್ರಯುಕ್ತ ತಾವೇನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಸುಮಾರು ಒಂದು ಹದಿಮೂರು ವರ್ಷ H D Kote Saragur ತಾಲೂಕಲ್ಲಿ ಕೆಲಸ ಮಾಡಿದೆ, ವರ್ಕ್ ಮಾಡಿದೆ. ಸೊ ಮೊದ್ಲೇ ಹೇಳ್ದಂಗೆ ನನ್ಗೆ ಸ್ಟಾಫ್ ಅಲ್ಲಿ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ, ನಂಗೆ ಸಹಕರಿಸಿದ ಆ ಟೈಮಲ್ಲಿ ಸೇವೆ ಸಲ್ಲಿಸಿದ್ಕೆ. ಅವ್ರು ನಂಗೆ ಸಹಕಾರ ಮಾಡ್ಲಿಲ್ಲ ಅಂದ್ರೆ ನಾನು ಅಲ್ಲಿ ಸೇವೆ ಮಾಡಕ್ ಆಗ್ತಿರ್ಲಿಲ್ಲ ಫಸ್ಟ್. ನೆಕ್ಸ್ಟ್ ಇನ್ನೇನು ಏನೋ ಒಂದು ಇನ್ನೊಂದ್ ಏನ್ ಮಾಡ್ತೀವಿ ನಮ್ಮೂರಲ್ಲೆಲ್ಲ ಒಂದು ಡಾಕ್ಟರ್ಸ್ ಡೇ ಅಂದ್ರೆ ಒಂಥರ ಹಬ್ಬ ತರ ಮಾಡ್ತಿದ್ರು, ತುಂಬಾ ಖುಷಿ ಆಗ್ತಿತ್ತು ನಮ್ಗೆಲ್ಲ.
ಹ್ಮ್.
ಇವೆಲ್ಲ ಮಾಡ್ಬೇಡಿ, ಹಾರ ತಂದ್ ಹಾಕುದು, ಮತ್ತೆ ನಮ್ಮ ಹಾಸ್ಪಿಟ್ಲ್ ಎಲ್ಲ ಒಂಥರ ಡೆಕೋರೇಷನ್ ಮಾಡೋದು, ಮತ್ತೆ ಸ್ಕೂಲಲ್ಲೆಲ್ಲ ಕರ್ಸಿ ಆ ಫೆಲಿಸಿಟೇಷನ್ ಎಲ್ಲ ಮಾಡ್ತಿದ್ರು.
ಹ್ಮ್.
ಆ ತುಂಬಾ ಖುಷಿ ಆಗ್ತಿತ್ತು ಆ ಅದೆಲ್ಲ ನೋಡಿದಾಗ. ಯಾಕಂದ್ರೆ ಅವರು ನಮ್ ಸೇವೆನ ಗುರ್ಸಿ, ನಮ್ ಡಾಕ್ಟ್ರು ನಮ್ ಡಾಕ್ಟ್ರು ಖುಷಿಯಾಗಿರ್ಬೇಕು, ನಮ್ ಡಾಕ್ಟ್ರಿಗೆ ಒಂದು ಆ ಈಗ ಎಲ್ರು ಒಂದ್ ಸನ್ಮಾನ ಅಂತ ಅವ್ರು ಹೇಳ್ ಮಾಡ್ಸ್ಕೊತಾರೆ.
ಹ್ಮ್.
ಆದ್ರೆ ಅವ್ರ ಮನ್ಸಲ್ಲಿ ಬರ್ತಿತ್ತು, ಸರ್ ನಮ್ ಸ್ಕೂಲ್ ಬನ್ನಿ, ನಮ್ಮೂರ್ಗ್ ಬನ್ನಿ ಅಂತ. ಒಂದ್ ದಿವಸ ಎಲ್ಲೂ ಹೋಗಕ್ ಆಗ್ತಿರ್ಲಿಲ್ಲ. ಸೊ ಈಗ ನಾನು ಈ ಸಂದರ್ಭದಲ್ಲಿ ವೈದ್ಯರ ದಿನಾಚರಣೆ ಸಂದರ್ಭದಲ್ಲಿ ಎಲ್ಲೆಲ್ಲಿ ವೈದ್ಯರಿದ್ದಾರೆ ಅವ್ರ ಜೊತೆ ತುಂಬಾ ಕೂಲ್ ಆಗಿ ಅವ್ರ ಜೊತೆ ಸಹಕರಿಸಿ, ಈಗ ಏರು ಧ್ವನಿಲ್ ಮಾತಾಡ್ಬಿಡೋದು ಒಂದ್ ಬೇರೆ ತರ, ಮತ್ತೆ ಬೇರೆ ತರ ಏನೋ ಒಂದು ಆರ್ಗ್ಯೂ ಮಾಡ್ಬಿಡೋದು ಮಾಡ್ಬಿಡ್ಬೋದು. ಆದ್ರೆ ಡಾಕ್ಟರ್ಸ್ ನ ನಮ್ಮೂರಲ್ಲಿ ಉಳ್ಸ್ಕೋಬೇಕು. ಈಗ ನಾನ್ ಹದ್ಮೂರು ವರ್ಷ ಇರಕ್ ಕಾರಣ ಏನಂದ್ರೆ ನನ್ ಜನ ಜೊತೆ ನನ್ ಜೊತೆ ನಾನು ಸೇವ್ ಮಾಡ್ದೆ, ಅವ್ರ ಜೊತೆ ಚೆನ್ನಾಗಿದ್ರು ಅಂತ ಉಳ್ಕೊಂಡಿಲ್ಲ. ನಾನು ಇರ್ತಿರ್ಲಿಲ್ಲ ಸ್ಟಾರ್ಟಿಂಗ್ ಅಲ್ಲೇ. ಅಲ್ಲಿ ನೋಡ್ಬಿಟ್ಟು ಫಸ್ಟ್ ಸ್ಟಾರ್ಟಿಂಗ್ ಹೊರಟೋಗೋಣ ಅಂದಿದ್ವಿ.
ಆ ಬೇ ಆಗಲ್ಲ, ಇಲ್ಲಿ ಹಳ್ಳಿದು ದೂರ ಅಂತ. ಇದಕ್ಕೆ ನಾನು ಈಗ ಯಾವ ಡಾಕ್ಟರ್ಸ್ ಇರ್ಲಿ, ಸ್ಟಾಫ್ಸ್ ಇರ್ಲಿ, ಮತ್ತೆ ಸ್ಪೆಷಲಿ ವೈದ್ಯರ ದಿನಾಚರಣೆ ಇರೋದಕ್ಕೆ ನಮ್ಮ ನಮ್ಮ ಹಳ್ಳಿಲಿ ಏನ್ ಡಾಕ್ಟರ್ಸ್ ಇದಾರೆ ಅವ್ರಿಗೆ ಒಂದು ಅಟ್ಲೀಸ್ಟ್ ಹೋಗಿ ಅವತ್ತು ವಿಶ್ ಮಾಡಿ, ಅವ್ರ ಸೇವೆ ನಿಮ್ದು ಮುಖ್ಯ, ಮತ್ತೆ ನಮ್ ಹಳ್ಳಿ ಕಷ್ಟ ಅವ್ರಿಗೆ ಆ ಹೇಳಿದ್ರೆ ಡಾಕ್ಟರ್ಸ್ ನಿಜವಾಗ್ಲು, ಯಾಕಂದ್ರೆ ಇಷ್ಟೆಲ್ಲ ಓದ್ಕೊ ಬಂದು ಕಷ್ಟ ಕೇಳಲ್ಲ ಅನ್ನೋರು ಯಾರು ಇರಲ್ಲ, ಕೇಳೇ ಕೇಳ್ತಾರೆ.
ಹ್ಮ್.
ಆದ್ರೆ ನಾವು ಯಾವ ರೀತಿ ಅವ್ರ ಡಾಕ್ಟರ್ಸ್ ಜೊತೆ ಇರ್ತೀವಿ ಅದು ಮುಖ್ಯ.
ಹೌದು.
ಸೊ ಇದು ರಾಷ್ಟ್ರೀಯ ವೈದ್ಯರ ದಿನಾಚರಣೆ ದಿವಸ ಎಲ್ಲಾ ಡಾಕ್ಟರ್ಸ್ಗೆ ಶುಭಾಶಯ ಹೇಳ್ಬೇಕು. ಮತ್ತೆ ಎಲ್ಲೆಲ್ಲಿ ಪಿ ಎಚ್ ಸಿಗಳಿದೆ ಅಲ್ಲಿ ಕರೆಸಿ ಅವ್ರಿಗೆ ಒಂದು ಸಿಂಪಲ್ ಆಗಿ ಅವ್ರಿಗೆ ಆ ಜನರದು ಕಷ್ಟ ಸುಖ ಏನಿದೆ, ಮತ್ತೆ ನಮ್ಗೆ ಏನ್ ಬೇಕು, ಮತ್ತೆ ವೈದ್ಯ ವೃತ್ತಿಲಿ ಅವ್ರ ಸೇವೆ ಏನ್ ಮಾಡಿದ್ದಾರೆ, ಸ್ವಲ್ಪ ಮಾಡಿದ್ರು ಅವ್ರಿಗೆ ಅಪ್ರಿಶಿಯೇಷನ್ ಮಾಡ್ಬೇಕಂತ ನಾನು ಜನರಲ್ಲಿ ಕೇಳ್ಕೊತೀನಿ.
ಹೌದು.
ಮತ್ತೆ ಸ್ಪೆಷಲಿ ಈಗ Saragur ಏನ್ ತಾಲೂಕ್ ಆಗಿದೆ, ಸೊ ಎಲ್ಲಾ ಕಡೆ ಡಾಕ್ಟರ್ಸ್ ಇದಾರೆ ಹೆಚ್ಚು ಕಡಿಮೆ. ಸೊ ಅವ್ರನ್ನ ಉಳಿಸ್ಕೊಳ್ಳೋದೊಂದು ಪ್ರಯತ್ನ ನಾವ್ ಮಾಡ್ಬೇಕು ಆದಷ್ಟು. ಮತ್ತೆ ಅವ್ರದ್ ಪ್ರಾಬ್ಲಮ್ಸ್ ನಾವ್ ಕೇಳ್ಬೇಕು ಹೊರತು ನಮ್ ಪ್ರಾಬ್ಲಮ್ಸ್ ನ ಹೇಳ್ಬೋದು. ಅವ್ರು ನಿಮ್ದೇನಾದ್ರೂ ತೊಂದ್ರೆ ಇದೆಯಾ ಅಂತ ನಾವ್ ಫಸ್ಟ್ ಕೇಳಿದ್ರೆ ಅವ್ರು ಇಲ್ಲೇ ಉಳ್ಕೊಳ್ಳೋಕೆ ಇದ್ ಮಾಡ್ತಾರೆ.
ಹ್ಮ್.
ಸೊ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಎಲ್ಲಾರ್ಗು ಶುಭಾಶಯ ಹೇಳ್ತೀನಿ, ವೈದ್ಯರ ದಿನದ ಶುಭಾಶಯ, ಮತ್ತೆ ನಮ್ಮ ಎಲ್ಲಾ ಕೇಳುಗರಿಗೂ ಕೂಡ ಧನ್ಯವಾದ ಹೇಳ್ತೀನಿ, ಮತ್ತೆ ವೈದ್ಯ ದಿನಾಚರಣೆ ಶುಭಾಶಯ ಕೂಡ ಹೇಳ್ತೀನಿ.
ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ ರಾಷ್ಟ್ರೀಯ ವೈದ್ಯರ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಈ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯ ಹಿನ್ನೆಲೆ ಆಗಿರ್ಬೋದು, ಇದರ ಗುರಿ ಉದ್ದೇಶಗಳಾಗಿರ್ಬೋದು, ಮತ್ತು ಜುಲೈ ಒಂದರಂದು ಈ ರಾಷ್ಟ್ರೀಯ ವೈದ್ಯರ ದಿನವನ್ನು ಏಕೆ ಆಚರಿಸ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದೀವಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಒಬ್ಬ ಮುಖ್ಯಮಂತ್ರಿಗಳಾಗಿ, ಒಬ್ಬ ವೈದ್ಯರಾಗಿ ಡಾಕ್ಟರ್ ಬಿಧಾನ್ ಚಂದ್ರ ರಾಯ್ರವರ ಕೊಡುಗೆಗಳಾಗಿರ್ಬೋದು, ಈ ರಾಷ್ಟ್ರೀಯ ವೈದ್ಯರ ದಿನದ ಆಚರಣೆಯ ಪ್ರಮುಖ ಅಂಶಗಳಾಗಿರ್ಬೋದು, ಹಾಗೆಯೇ ತಾವೊಬ್ಬ ವೈದ್ಯರಾಗಿ ನಮ್ಮ Saragur ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ವೈ- ಸೇವೆಯನ್ನು ಸಲ್ಲಿಸುವಂಥ ಅನುಭವ ಆಗಿರ್ಬೋದು, ಮತ್ತು ವೈದ್ಯರು ಹಾಗೂ ಸಾರ್ವಜನಿಕರ ನಡುವಿನ ಸಾಮರಸ್ಯದಿಂದ ಹೇಗೆಲ್ಲ ನಾವು ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ಬೋದು ಅನ್ನೋ ಕುರಿತು ತುಂಬ ಉಪಯುಕ್ತ ಮಾಹಿತಿಯನ್ನು ಹಾಗೂ ಸ್ಫೂರ್ತಿದಾಯಕ ವಿಚಾರಗಳನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ತಿಳಿಸ್ಕೊಡೋದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
Thank you sir.
ಮತ್ತೊಮ್ಮೆ ತಮಗೂ ಕೂಡ ಆ, ಈ ರಾಷ್ಟ್ರೀಯ ವೈದ್ಯರ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೀನಿ ಸರ್.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ರಾಷ್ಟ್ರೀಯ ವೈದ್ಯರ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಇದುವರೆಗೂ ಈ ರಾಷ್ಟ್ರೀಯ ವೈದ್ಯರ ದಿನ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ವೈದ್ಯರ ಸೇವೆ ಮತ್ತು ವೈದ್ಯರು ಹಾಗೂ ಸಾರ್ವಜನಿಕರ ನಡುವಿನ ಸಾಮರಸ್ಯದ ಮಹತ್ವವನ್ನು ಕುರಿತು ಮಾಹಿತಿಯನ್ನು ಹಂಚಿಕೊಂಡಂಥವ್ರು. ಹಲವಾರು ವರ್ಷಗಳ ಕಾಲ ನಮ್ಮ Saragur ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ವೈದ್ಯರಾಗಿ ತಮ್ಮ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ಪಕ್ಕದ ಗುಂಡ್ಲುಪೇಟೆ ತಾಲೂಕಿನಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಡಾಕ್ಟರ್ ಅಲೀಂ ಪಾಷರ್ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ರಾಷ್ಟ್ರೀಯ ವೈದ್ಯರ ದಿನದ ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಂದು ವಿಶೇಷ ದಿನದಲ್ಲಿ ಆ ದಿನದ ವಿಶೇಷತೆ ಕುರಿತು ತಮ್ಮ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani. ನಮಸ್ಕಾರ.
ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ ಹರಿ.